ನಮಸ್ಕಾರ. ನಾವು ಇವತ್ತು ಕುಣಿಗಲ್ ತಾಲೂಕು ಅಮೃತೂರು ಹೋಬಳಿ ಅಂದ್ಲಿಗೆರೆ ಗ್ರಾಮದಿಂದ ಒಂದು ಮಾಹಿತಿನ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಅಂದರೆ ಸುಮಾರು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಏನು ಹೆರಿಗೆ ಮಾಡುವಂತಹ ವಿಚಾರದಲ್ಲಿ ಸಮುದಾಯದಲ್ಲಿ ಹಾಸ್ಪಿಟ್ಲ್ಗಳಿಲ್ದಲೇ ಇರುವಂತಹ ಸಂದರ್ಭದಲ್ಲಿ ಮಹಿಳೆಯರ ಮತ್ತು ಮಕ್ಕಳ ರಕ್ಷಣೆಗಾಗಿ ಸರ್ಕಾರ ಒಂದು ಯೋಜನೆ ತಂತು. ಏನಪ್ಪ ಅಂದರೆ ಟ್ರೈನಿಂಗ್ ದಾಯಿ ಅಂತ. ಅಂದರೆ ಎ ಎನ್ ಎಮ್ಗಳ ಜೊತೆ ಕಿರಿಯ ಮಹಿಳಾ ಸಹ ಕಾರ್ಯಕರ್ತೆಯ ಜೊತೆ ಒಬ್ಬರು ಸಹಾಯಕರಾಗಿರಬೇಕು ಅಂತ ಹೇಳಿ ಟ್ರೈನಿಂಗ್ ದಾಯಿ ಅಂತ ತೊಗೊಂಡಂತಹ ಸಂದರ್ಭದಲ್ಲಿ ಇದೇ ಗ್ರಾಮದ ನಂಜಮ್ಮ ಕೊಂಬೆ ಪುಟ್ಟಸ್ವಾಮಯ್ಯ ಅನ್ನುವಂತಹ ನಂಜಮ್ಮನವರು ಈ ಗ್ರಾಮಕ್ಕೆ ಕೊಟ್ಟಿರುವಂತಹ ಮತ್ತು ಸುತ್ತಮುತ್ತ ಹಳ್ಳಿಗಳಿಗೆ ಕೊಟ್ಟಿರುವಂತಹ ಸೇವೆಗಳ ಭಾಗವಾಗಿ ನಾನು ಇವತ್ತು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ ನಂಜಮ್ಮರೇ, ನೀವು ಈ ಗ್ರಾಮದಲ್ಲಿ ಎಷ್ಟನೇ ವಯಸ್ಸಿಂದ ಈ ಟ್ರೈನಿಂಗ್ ತಾಯಿ ಅನ್ನೋ ಒಂದು ಕೆಲಸಕ್ಕೆ ಸೇರಿದ್ರಿ ಅಂತ ಹೇಳಿ ನೀವು ಒಂಚೂರು ಹೇಳಬೇಕಾಗಿ.
ಆಯ್ತು, ನಮಸ್ಕಾರ. ಆಯಿತು, ನಾವು ಆಗಲೇ ಇಪ್ಪತ್ತೈದು ವರ್ಷ ಆಗಿತ್ತು ನಂದು ಮದುವೆ ಆಗಿ, ಮಗು ಆಗಿ ಮದುವೆ ಆಗಿದ್ದು ಎರಡು ಮಕ್ಕಳಾಗಿದ್ದು. ಆಗ ಒಬ್ಬರು ಎಲ್ತ್ ಡಿಪಾರ್ಟ್ಮೆಂಟವ್ರು ಬಂದು ನನ್ನ ಕರ್ಕೊಂಡೋಗಿ ಅಮೃತ್ಸರಲ್ಲಿ ನನಗೆ ಮಾಹಿತಿ ಹೇಳಿ, ಈ ಅಮ್ಮ ದಾಯಿ ಕೆಲಸ ಮಾಡೋಕ್ಕೆ ಇದಾಗೈತದೆ ಅಂದ್ಬಿಟ್ಟು ಡಾಕ್ಟ್ರಿಗೆ ಹೇಳಿ ಅಲ್ಲಿ ಒಂದು ಸ್ವಲ್ಪ ಟ್ರೈನಿಂಗ್ ಕೊಟ್ಟರು. ಮಗು ಯಾವ ಥರ ತೆಗಿಬೇಕು, ಯಾವ ಥರ ಇದು ಮಾಡಬೇಕು, ಕೈಯನ್ನು ಕಟ್ ಮಾಡಬೇಕು ಅಂತ ಎಲ್ಲ ನನಗೆ ಒಂದು ಮೂರು ತಿಂಗಳು ಟ್ರೈನಿಂಗ್ ಕೊಟ್ಟು ನನಗೆ ದುಡ್ಡು ಕೊಡೋರು, ಬಸ್ ಚಾರ್ಜು, ಆಮೇಲೆ ನಡ್ಕೊಂಡು ಹೋಯ್ತದೆ ಅಂತೇಳಿ ಆ ಸಹಾಯಕ್ಕೆ ಹೊಸಿ ದುಡ್ಡು ಎಲ್ಲ ಕೊಡೋರು. ಮಾಡ್ಕೊಂಡು ಹೋಯ್ತಾ ಇದ್ದೆ. ಮನೇಲೇ ಯಾಕೆ ಮಾಡಿ ಮಾಡಬಾರ್ದು, ಇಲ್ಲಾಂದ್ರೆ ನೀನು ಬೆಂಗಳೂರಿಗೆ ಹೋಯ್ತೀಯಾ, ಎಲ್ಲಾರು ಆಸ್ಪತ್ರೆ ದೊಡ್ಡ ಆಸ್ಪತ್ರೆಗೆ ಸೇರಿಸ್ತೀನಿ ಅಂದರು. ಬೇಡ, ನಾನು ಹೋಗಲ್ಲ, ಮಕ್ಕಳಿದ್ದೇವೆ ಮನೇಲಿ, ಸ್ವಲ್ಪಕ್ಕೆ ನಮ್ಮ ಯಜಮಾನ್ರು ನಾವು ಎಲ್ಲ ಚಿಕ್ಕ ಸಂಸಾರದವ್ರು ನಾವು ಅಂತ ಹೇಳಿದೆ. ಬೇಡ ಹೋಗು ಅಂತ ಕೇಳಿದ್ರು. ನಾನೇ ಕರ್ಕೊಂಡೋಗಿ ತೋರ್ಸಿ ಹೇಳ್ತೀನಿ, ಊಟ ಎಲ್ಲ ಅಲ್ಲೇ ನಿನಗೆ ಟ್ರೈನಿಂಗು ಆಯ್ತದೆ, ನೀನು ಯಾಕೆ ಗೌರ್ಮೆಂಟ್ ಕೆಲಸ ಸಿಗ್ತದೆ ನಿನಗೆ ಅಂದರು. ಬೇಡಿ ಸಾರ್, ನಾನು ಇಲ್ಲೇ ಮಾಡ್ತೀನಿ ಅಂದ್ಬಿಟ್ಟು ಊರಿನಲ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲರೂ ನನ್ನ ಎಲ್ಲೂ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಕ್ಕಿಲ್ಲ, ಮನೆಗೆ ಕರ್ಕೊಂಡು ಹೋಗೋರು. ಅವರು ಪ್ರೆಗ್ನೆಂಟ್ ಆದಾಗ್ಲಿಂದಲೂ ನನ್ನ ಕಾಯೋರು, ಕರ್ಕೊಂಡೋಗು ನೀನೇ ನೀನೇ ಸ್ಕ್ಯಾನಿಂಗ್ ಮಾಡಿಸ್ಕೊಬಾ, ನೀನೇ ಎಲ್ಲ ಮಾಡಿಸ್ಕೊಬಾ ಅಂತ ಎಲ್ಲ ಆಗೋರು. ಎಲ್ಲ ಕರ್ಕೊಂಡೋಗಿನಿ ಮಾಡೀನಿ. ಅದನ್ನೇ ಅದನ್ನೇ ಒಂದು ವೃತ್ತಿ ಮಾಡ್ಕೊಂಡೆ.
ವೃತ್ತಿಯಾಗೋಯ್ತು.
ವೃತ್ತಿ ಮಾಡ್ಕೊಂಡಾದ್ಮೇಲೆ ಆವಾಗ ಏನನ್ ಏನಾಯಿತು ಅಂದರೆ, ಪಕ್ಕ ಪಕ್ಕ ಹಳ್ಳಿಗೆಲ್ಲ ಗೊತ್ತಾಯ್ತಲ್ಲ, ಬನ್ನಿ ಬನ್ನಿ ಅಂತ ನಮ್ಮ ಮನೆಗೆ ಬನ್ನಿ ನಮ್ಮ ಮನೆಗೆ ಬನ್ನಿ ಅಂತ ಕರ್ಕೊಂಡೋಗೋರು. ಎಲ್ರಿಗೂ ಡೆಲಿವರಿ ಮಾಡ್ಕೊಂಡೆ.
ಅಲ್ಲಿಗೆ ಹಳ್ಳೀಲಿ ನೀವು ಒಂದು ಪುಟ್ಟ ಡಾಕ್ಟ್ರ್ ಆಗೋದ್ರಿ.
ಪುಟ್ಟ ಡಾಕ್ಟ್ರಾದರು ಎಲ್ಲರೂ. ಆದರೆ ಅಮೃತೂರ್ಗೆ ಯಾಕೆ ಹೋಗೋದು, ಅಂದ್ಲಿಗೆರೆಗೆ ಹೋಗ್ರಿ, ಆ ಅಮ್ಮ ಚೆನ್ನಾಗಿ ಮಾಡ್ತದೆ, ನಮ್ಗೆ ಎಷ್ಟು ಸಹಕರಿಸ್ತದೆ ಅಂತ ಎಲ್ಲ ಹಳ್ಳಿಗಳೆಲ್ಲ ಹೇಳಿ ಕರ್ಕೊಂಡೋಗಿ ಮಾಡ್ಸೋರು.
ಆಯಿತು, ಈಗ ನೀವು ಡಿಲಿವರಿ ಮಾಡಲಿಕ್ಕೆ ನಿಮಗೆ ಆ ಡಿಲಿವರಿಗೆ ಸಂಬಂಧಪಟ್ಟಂತಹ ಮೆಡಿಷನ್ ಆಗಿರಬಹುದು, ಅದಕ್ಕೆ ಸಂಬಂಧಪಟ್ಟಂತಹ ಉಪಕರಣಗಳೆಲ್ಲ ಹಾಸ್ಪಿಟ್ಲಿಂದ ನಿಮಗೆ ಕೊಡ್ತಾ ಇದ್ರಾ?
ಹ್ಞೂ
ಅಂದರೆ ಡಿಲ್ವರಿ ಮಾಡಲಿಕ್ಕೆ ಏನೇನು ಬೇಕಾಗುತ್ತೆ ವಸ್ತುಗಳು ಅವೆಲ್ಲ ಅಂತ ಹೇಳಿ.
ಹ್ಞೂ ಅದೇ ಎಲ್ಲ ಕೊಡೋರು.
ಹ್ಞೂ
ಅದು ಕೆಳಗಡೆ ಹಾಸ್ಕೊಳ್ಳೋಕ್ಕೆ ಇದು ಕೊಡೋರು. ಆಮೇಲೆ ಕಿಟ್ ಕೊಟ್ಟಿದ್ದರು, ಕಟ್ ಮಾಡೋಕ್ಕೆ ಕತ್ರಿ ಕೊಟ್ಟಿದ್ದರು. ಆಮೇಲೆ ಅವ್ರ ಹತ್ರ ಇಸ್ಕೊಂಡು ಏನು ನೀನು ಇದ್ರಲ್ಲಿ ಕೊಡ್ಲು ಚಾಕಲ್ಲಿ ಬಳಸಬೇಡ, ಇದು ಬ್ಲೇಡ್ ಥರ ಕೊಡೋರು, ಅದೊಂಥರ ಇದ್ರಂಗೆ ಕಟ್ ಮಾಡೀನಿ ಅವೆಲ್ಲ ಕೊಡೋರು.
ಬಳಸಬಾರ್ದು. ಹ್ಞೂ ಒಂದು ಹಳ್ಳಿಯಲ್ಲಿ ಒಂದು ಮಗುವಿನ ರಕ್ಷಣೆ ಮಾಡಬೇಕಾದ್ರೆ ಅವತ್ತಿನ ಕಾಲದಲ್ಲಿ ಇಷ್ಟ ಒಂದು ಆಶಾ ಆಗಲಿ ಮತ್ತು ಹೆಚ್ಚು ಹೆಲ್ತು ಸಂಬಂಧಪಟ್ಟಂತಹ ಶಿಸ್ಟ್ರುಗಳಾಗಲಿ ಯಾರೂ ಇಲ್ದಲೇ ಇರುವಂತಹ ಬೆರಳೆಣಿಕೆ ಮಾತ್ರ. ಯಾವುದೋ ಒಂದು ಪುಟ್ಟ ಗ್ರಾಮಕ್ಕೆ ಒಂದು ಹೋಬಳಿ ಮಟ್ಟದಲ್ಲಿ ಒಂದು ಪಿ ಎಸ್ ಸಿ ಅಂತ ಹೇಳಿ ಒಂದು ಪುಟ್ಟ ಗ್ರಾಮದಲ್ಲಿ ಒಂದು ಹಾಸ್ಪಿಟ್ಲ್ ಹಾಸ್ಪಿಟ್ಲ್ಗಳನ್ನು ಕಟ್ತಾಯಿದ್ರು. ಅಲ್ಲಿ ಒಬ್ಬರು ಡಾಕ್ಟ್ರನ್ನ ಇಡ್ತಾಯಿದ್ರು. ಆ ಸಂದರ್ಭದಲ್ಲಿ ಹಳ್ಳಿಯ ಜನಗಳಿಗೆ ಈ ಇವತ್ತು ಒಂದು ಫೋನ್ ಮಾಡಿದ್ರೆ ಒನ್ not eight ಬರುತ್ತೆ, ಅವ್ರು ಕರ್ಕೊಂಡು ಹೋಗ್ಲಿಕ್ಕೆ ಸೌಲಭ್ಯಗಳಿದ್ವು. ಅವ ಆ ಟೈಮಲ್ಲಿ ಏನೂ ಇರಲಿಲ್ಲ. ಎತ್ತಿನ ಗಾಡಿ, ಇವತ್ತು ಪ್ರತಿ ಮನೇಲೂ ಒಂದು ಕಾರಿದೆ, ಪ್ರತಿ ಮನೇಲೂ ಒಂದು ವೆಹಿಕಲ್ ಇದೆ.
ಹ್ಞೂ
ಅವತ್ತಿನ ಕಾಲದಲ್ಲಿ ಎತ್ತಿನ ಗಾಡಿ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಗ್ರಾಮದಲ್ಲೇ ಒಂದು ಸುರಕ್ಷಿತವಾದ ಒಂದು ಹೆರಿಗೆ ಮಾಡಲಿಕ್ಕೆ ಅಂತೇಳಿ ಸರ್ಕಾರ ಕೊಟ್ಟಂತಹ ಕಾರ್ಯಕ್ರಮನ ವಿದ್ಯೆಯಲ್ಲಿ ಕಡಿಮೆ ಇದ್ದರೂ ಅನುಭವದ ಮೇಲೆ ಮಾಡುವಂತಹ ಕೆಲಸಗಳನ್ನು ಇವರು ಮಾಡ್ತಾಯಿದ್ರು ಅಂದರೆ ಇವತ್ತು ನಾವು ಮೆಚ್ಚಬೇಕಾದ್ದೆ. ನೀವು ಯಾವ ಯಾವ ಡಾಕ್ಟ್ರ್ ಇದ್ದಾಗ ಈ ಟ್ರೈನಿಂಗ್ ತೊಗೊಂಡ್ರಿ ಅನ್ನೋದನ್ನು ಸ್ವಲ್ಪ ಹೇಳಿ.
ಅದೇ ರುದ್ರಪ್ಪ ಡಾಕ್ಟ್ರು, ಅದೇ ಇದ್ರಲ್ಲಿ ಕುಣಿಗಲ್ಲಲ್ಲಿ ಕ್ಲಿನಿಕ್ ಇಕ್ಕೊಂಡವ್ರಲ್ಲ ಈಗ, ಅವ್ರು ಇಲ್ಲಿದ್ದರು, ಸರ್ಕಾರಿ ಡಾಕ್ಟ್ರು ಇದ್ದರು.
ರುದ್ರಪ್ಪ ಡಾಕ್ಟ್ರು. ಹ್ಞೂ ಈಗ ಹಿಂದೆ ಅವರು ಸರ್ಕಾರಿ ಡಾಕ್ಟ್ರ್ ಆಗಿದ್ದರು.
ಆವಾಗ ಅವ್ರು ಇದು ಮಾಡಿ ಅವಾಗ ಆಪ್ರೇಷನ್ ಆಗುವಾಗ ಆಪ್ರೇಷನ್ ನಡೀತಿತ್ತು ಇಲ್ಲಿ ಅಮೃತೂರಲ್ಲಿ. ಅವಾಗ ಕರ್ಸ್ಕೊಳ್ಳೋರು ಒಳಗಡೆ ಎಲ್ಲ ಆಪ್ರೇಷನ್ ಕ್ವಾರ್ಟ್ರಲ್ಲೆಲ್ಲ ಇರೀವ್ನಿ.
ಓಟಿಗೆಲ್ಲ ನೀವು ಹೋಗ್ತಿದ್ರಿ.
ಓಟಿಗೆಲ್ಲ ಹೋಗಿದ್ದೆ, ಹೋಗೀವ್ನಿ, ಓಟಿ ಎಲ್ಲ ಮಾಡೀವ್ನಿ. ಸಾಯಂಕಾಲ ಟೈಮು ಹೋಗು ಹೊತ್ನಂತೆ ಮನೆಗೆ ಅಂತ ಕಳಿಸ್ಕೊಡೋರು. ಬೆಳಿಗ್ಗೆ ಹೊತ್ನಂತೆ ಬಾ ಇಂತಿಂಥ ಕೇಸ್ಗಳವೆ ಅಂತ ಹೇಳೋರು. ಹೋಗಿವ್ನಿ, ಅಲ್ಲೂ ಕೆಲಸ ಮಾಡೀವ್ನಿ. ಆಮೇಲೆ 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 ಇವ್ರು ಬಂದರು, ಅದೇ ಗೋಪಾಲಕೃಷ್ಣ ಗೋಪಾಲಕೃಷ್ಣ ಡಾಕ್ಟ್ರು ಬಂದರು.
ಹ್ಞೂ
ಅವರು ಯಾರು ಅಪ್ಪಿ ತಪ್ಪಿ ನಾನು ಎಲ್ಲಾರು ಯಾವ್ರಿಗಾರು ಹೋಗಿದ್ದಾಗ ಹೋದರೆ ನಿಮ್ಮೂರಲ್ಲೇ ಡಾಕ್ಟ್ರು ಮಾಡಿಕೊಂಡು ಇಲ್ಲಿಗೆ ಬಂದಿದ್ದೀಯಲ್ಲಮ್ಮ ಅಂತ ಅವ್ರನ್ನ ಅಂದ್ಕೊಳ್ಳೋರಂತೆ, ಅನ್ನೋರು.
ಹ್ಞೂ
ಅಲ್ಲೇ ತೋ ಅಲ್ಲೇ ನೋಡಿಕೊಳ್ಳೋರು ಅವರೇ ಎಲ್ಲ, ಅವರೇ ಇಲ್ಲಿಗೆ ಬರೀವ್ರಿ ಅಂತ ಹೇಳ್ತಾರೆ ಡಾಕ್ಟ್ರು ಅಂತ ಎಲ್ಲ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗೀನಿ.
ಹಾಂ, ಇವರು ಡಿಲಿವರಿ ಮಾಡಲಿಕ್ಕೆ ಒಂದು ಅದಕ್ಕೆ ಸಂಬಂಧಪಟ್ಟಂತಹ ಸಲಕರಣೆಗಳನ್ನೆಲ್ಲ ಕೊಡ್ತಾಯಿದ್ರು. ಅಂದರೆ ಪ್ರೋತ್ಸಾಹಧನ ಅನ್ನೋವಂಥದ್ದು ನಮಗೆ ಗೊತ್ತಿರೋ ಹಾಗೆ ಮೂರು ರೂಪಾಯಿ ಒಂದು ಡಿಲಿವರಿಗೆ ಪ್ರೋತ್ಸಾಹಧನನ ಕೊಡ್ತಾಯಿದ್ರು.
ಕೊಡ್ತಾಯಿದ್ರು.
ಅಂದರೆ ಒಂದು ಮೂರು ರೂಪಾಯಿಗೆ ಒಂದು ಸುರಕ್ಷಿತವಾದ ಒಂದು ಡಿಲಿವರಿ ಹಳ್ಳಿಗಳಲ್ಲಿ ನಡೀತಾ ಇತ್ತು. ಅದು ಅದಾದ ನಂತರ ಅವ್ರಿಗೆ ಮೀಟಿಂಗ್ಸ್ಗಳನ್ನೆಲ್ಲ ಕರಿತಾ ಇದ್ದರು. ಪ್ರತಿ ತಿಂಗಳ ಅವರು ಎಷ್ಟು ಡಿಲಿವರಿ ಮಾಡಿದ್ದಾರೆ ಅನ್ನೋದನ್ನು ಮಾಹಿತಿ ಕೊಡಬೇಕಾಗಿತ್ತು. ನನಗೆ ತಿಳಿದ ಮಟ್ಟಿಗೆ ಅವರು ಅವಳಿ ಜವಳಿ ಅಂದರೆ ಟ್ವಿನ್ಸ್ ಡಿಲಿವರಿಗಳನ್ನೆಲ್ಲ ಮಾಡಿರುವಂತಹದ್ದು ಇದ್ದಾವೆ. ಮತ್ತು ಅವರು ಈ ಗ್ರಾಮದಲ್ಲಿ ಸುತ್ತಮುತ್ತ ಗ್ರಾಮದಲ್ಲೂ ಕೂಡ ಒಂದೇ ಜನಾಂಗ ಇರೋದಿಲ್ಲ. ಇವರು ಒಂದು ಲಿಂಗಾಯತ ಸಮುದಾಯಕ್ಕೆ ಸೇರಿದವರು ಅಂತ ಆದ್ರೂ ಕೂಡ ಈ ಸಮುದಾಯದಲ್ಲಿರುವಂತಹ ಎಲ್ಲ ಜನಾಂಗದ ಸೇವೆಗಳನ್ನು ಮಾಡಿದ್ದಾರೆ. ಬರೀ ಅವರು ಡಿಲಿವರಿ ಮಾಡೋದು ಒಂದೇ ಅಲ್ಲ, ಅದ್ರ ಜೊತೆಗೆ ಆ ಮಗುವಿಗೆ ಆರು ತಿಂಗಳವರೆಗ ಸ್ನಾನ ಮಾಡಿಸೋದ್ರಿಂದ ಬಾಣಂತಿ ಮತ್ತು ಮಗುವಿನ ಆರೈಕೆನೂ ಕೂಡ ಈ ಅಮ್ಮನೇ ಮಾಡ್ತಾ ಇದ್ದ ಇದ್ದಿದ್ದು ಕೂಡ ವಾಸ್ತವವಾಗಿ ನಾವು ಈ ಗ್ರಾಮದಲ್ಲಿ ತಿಳ್ಕೊಬೇಕಾಗಿರುವಂಥದ್ದು. ರುದ್ರಪ್ಪ ಡಾಕ್ಟ್ರು ಅವರು ಸರ್ಕಾರಿ ಡಾಕ್ಟ್ರಾಗಿದ್ದರು. ಸರ್ಕಾರಿ ಡಾಕ್ಟ್ರಾದಂತಹ ಸಂದರ್ಭದಲ್ಲಿ ಈ ಗ್ರಾಮೀಣ ಪ್ರದೇಶದಲ್ಲಿ ಅಮೃತೂರು ಹೋಬಳಿನಲ್ಲಿ ಐದು ಜನನ ಆಯ್ಕೆ ಮಾಡಿದ್ರು. ಒಬ್ಬರು ಬಹುಶಃ ಇಬ್ಬರು ಮೂರು ಜನ ಅವರು ಆಗಲೇ ಡೆತ್ತಾಗಿದ್ದಾರೆ ಅನಿಸುತ್ತೆ. ಹಾಗಾಗಿ ನಮಗೆ ನಂಜಮ್ಮ ಅವ್ರು ಸಿಕ್ಕಿದ್ದಾರೆ, ಅವ್ರಿಗೆ ಇಂಟರ್ವ್ಯೂ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿರುವಂಥದ್ದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ನಿಮಗೆ ಈಗ ಅವರು ಹನ್ನೆರಡು ಗಂಟೆ ರಾತ್ರಿ ಕರೀತಾರೆ, ಈಗ ಡಿಲಿವರಿ ಅನ್ನೋದು ಏನು ಹಗ್ಲೊತ್ತೇ ಆ ಪೇನ್ ಬರಬೇಕು ಅನ್ನೋದೇನಿರಲ್ಲ.
ಇಲ್ಲ,
ಸೊ ಯಾವ ಟೈಮಲ್ಲಿ ಬಂದ್ರೂ ನೀವು ಯಾವ ರೀತಿ ಅವ್ರಿಗೆ ಸ್ಪಂದಿಸ್ತಾ ಇದ್ರಿ, ಹೇಗೆ ಹೋಗ್ತಾ ಇದ್ರಿ ನೀವು ಅಂತ
ಅದೇ ಹೋಗಿ ನೋಡೀನಿ. ಹೋಗಿ ನೋಡಿ ಆಗುವಂಥ ಸನ್ನಿವೇಶ ಇದ್ದರೆ ಬೇಡ ಎಲ್ಲೂ ಗೊತ್ತಾಯ್ತಿತ್ತು ಗೊತ್ತಾಯ್ತಿತ್ತು ನನಗೆ ಗೊತ್ತಾಯ್ತಿತ್ತು ನನಗೆಲ್ಲ ಟ್ರೈನಿಂಗ್ ಇತ್ತಲ್ಲ, ಈ ಥರ ಬಂದರೆ ಈ ಥರ ಈ ಥರ ಅಂತೆಲ್ಲ ಟ್ರೈನಿಂಗ್ ಕೊಟ್ಟಿದ್ರಲ್ವ, ಗೊತ್ತಾಯ್ತಿತ್ತು.
ಹೇಗೆ ಗೊತ್ತಾಗ್ತಿತ್ತು ನಿಮಗೆ? ಈಗ ಒಂದು ಡಿಲಿವರಿ ಅಂದರೆ ಹೆಂಗೆ ಗೊತ್ತಾಗ್ತಿತ್ತು? ಹ್ಞೂ ಹ್ಞೂ
ಮನೆಗೆ ಹೋಗಿ ಕೇಳೀನಿ, ಅದೇ ತೋರಿಸಿ ತೋರಿಸೋರು ನೋಡೀನಿ. ಆಯಿತು, ಇಲ್ಲ ಬೇಡ, ಯಾವ ಆಸ್ಪತ್ರೆಯೂ ಬೇಡ, ನಾನು ಮನೇಲೇ ಮಾಡ್ಕೊಡ್ತೀನಿ ಸುಮ್ಗಿರ್ರಿ ಅಂದೀನಿ, ಮಾಡ್ಕೊಡೀನಿ. ಇಲ್ಲ ಅಕಸ್ಮಾತು ಏನಾದರೂ ಆ ಕಡೆ ಈ ಕಡೆ ಏನೋ ಮಗು ನನಗೆ ಗೊತ್ತಾಗೋದು, ತಿರುಗಿ ತಿರುಗುವಾಗ ನನಗೆ ಗೊತ್ತಾಯ್ತದಲ್ಲ, ಬೇಡ ನಡೀರಿ ಆಸ್ಪತ್ರೆಗೆ ಹೊಂಟೋಗ್ಬಿಡೋಣ, ಇಲ್ಲಿ ತೊಂದರೆ ಆಯ್ತದೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೊಂಟೋಗೀನಿ. ಅಲ್ಲಿ ಹೋಗಿ ಡಿಲ್ವರಿ ಮಾಡಿಸಿ ಅವಳನ್ನ ಕರ್ಕೊಂಬರೋವರೆಗೂ ಅವಳ ಹತ್ರನೇ ಸೇವೆ ಮಾಡ್ಕೊಂಡು ಕರ್ಕೊಂಡು ಬಂದು ಅವ್ರ ಮನೆಗೆ ಬಿಡೀನಿ.
ಇರ್ತಾ ಇದ್ರಿ.
ಆಮೇಲೆ ಇವಾಗ ಬತ್ತಲ್ಲ, ಇವಾಗೆಲ್ಲ ಅದು ಆಸ್ಪತ್ರೆಗಳು ಕರ್ದು ಎಲ್ಲ ಮಾಡಿ, ನೀನು ಹಂಗೇನಾರು ಇದಾದರೆ ಆಸ್ಪತ್ರೆಗೆ ಕರ್ಕೊಂಬ, ನೀನು ತಗೋ ನಂಬರ್ ತಗೋ, ಟಿ ಇದು ಕಳಿಸ್ತೀವಿ, ಬೇಕಾದ್ರೆ ಆವಾಗಲೂ ನಮ್ಮ ನಿನ್ನ ಜೊತೆ ನಮ್ಮ ನಿನ್ನ ಜೊತೆಲೇ ಕರ್ಕೊಂಡು ಬಾ, ಡಿಲ್ವರಿ ಮಾಡಿಸ್ಕೊಂಡು ಹೋಗು ಅಂತಲೂ ಹೇಳಿದ್ರು ಡಾಕ್ಟ್ರು. ನನಗಾಗಲೇ ಇಪ್ಪತ್ತೈದು ವರ್ಷ ಇಪ್ಪತ್ತೈದು ವರ್ಷ ಆಗಿತ್ತು ಇಪ್ಪತ್ತೈದು ವರ್ಷ ಆಗಿತ್ತು.
ಇಪ್ಪತ್ತೈದು ವರ್ಷ ಆವಾಗಿಂದ ಈ ಕೆಲಸ ಮಾಡ್ತಾ ಇವತ್ತು ಕೂಡ ಅದನ್ನು ಜಾರಿಯಲ್ಲಿದೆ.
ಹ್ಞೂ, ಈ ಕೆಲಸ ಜಾರಿಯಲ್ಲಿ ಮಾಡ್ತೀನಿ.
ನಿಮ್ಗೆ ಈ ಕೆಲಸ ಎಷ್ಟು ಡಿಲಿವರಿಗಳನ್ನು ನೀವು ಮಾಡಿದ್ದೀರಿ?
ಸುಮಾರು ಮಾಡಿದ್ದೀನಿ, ನೂರು ಮೇಲೆ ಮಾಡಿದ್ದೀನಿ,
ನೂರು,
ನೂರು ಇನ್ನೂರೇ ಆಗವೆ ಆಗವೆ ಎಲ್ಲ.
ಇನ್ನೂರು, ಇನ್ನೂರು ಮೇಲ್ಪಟ್ಟು ಡಿಲಿವರಿ.
ಅರ್ಧ ನಾನು ಬರ್ಕೊಂಡು ಮಾಡಿ ಇಕ್ಕಿಸ್ಕೊಂಡಿದ್ದೆ, ಇನ್ನು ಜಾಸ್ತಿ ನನಗೆ ಬರೆಯೋಕೆ ಬರ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಆಗ ಒಬ್ಬರು anganavadi ಟೀಚರು ಬಂದು, ನೀನು ಮಾಹಿತಿ ಕೊಡಬೇಕು ಕಣವ್ವ, ನೀನು ಡಿಲ್ವರಿ ಮಾಡಿಬಿಟ್ಟಾದ್ಮೇಲೆ ಬಂದು ನನಗೆ ಮಾಹಿತಿ ಕೊಡಬೇಕು ಅಂದರು anganavadi ಗೆ.
ಹ್ಞೂ ಹ್ಞೂ ಸ್ಟಾರ್ಟ್ ಮಾಡಿದ್ರಿ.
ಅಲ್ಲೋಗಿ ಬರ್ಸೋಕೆ ಸ್ಟಾರ್ಟ್ ಮಾಡಿದೆ.
ಅದಕ್ಕಿಂತ ಮುಂಚೆ ನೀವು ಮಾಡಿರೋದು ಲೆಕ್ಕನೇ ಇಲ್ಲ, ಅಂದರೆ ಡಿಲಿವರಿ ಮಾಡಿರೋದು.
ಹ್ಞೂ, ಇಲ್ಲ ಮಾಡಿದ್ದೀನಿ,
ಅದು ಮೇಡಮ್ ಅವರು anganavadi ಮೇಡಮ್ ಹೇಳಿದ ನಂತರ ಒಂದು ಇನ್ನೂರಕ್ಕೂ ಹೆಚ್ಚು ಡಿಲಿವರಿಗಳನ್ನು ಮಾಡಿದ್ದೀರಿ.
ಡೆಲಿವರಿ ಮಾಡಿದ್ದೀನಿ ಮಾಡಿದ್ದೀನಿ.
ಆಯಿತು, ನಿಮಗೆ ಈ ಕೆಲಸ ಎಷ್ಟು ತೃಪ್ತಿ ಕೊಡ್ತಾ ಇತ್ತು?
ತೃಪ್ತಿ
ಯಾಕಂದರೆ ಎಲ್ಲ ಜನಾಂಗದ ಮಧ್ಯದಲ್ಲಿ ನೀವು ಈ ಸೇವೆ ಮಾಡಬೇಕಾಗಿತ್ತು, ನಿಮ್ಗೆ ಎಷ್ಟು ಈ ತೃಪ್ತಿ ಕೊಡ್ತಾ ಇತ್ತು?
ನನಗೆ ಅದೇ ಮಾಡಬೇಕು ಅಂತ ಇಷ್ಟ.
ಹ್ಞೂ ಎಲ್ಲರೂ ಸೇವೆ ಮಾಡಬೇಕು ಅನ್ನೋದೇ ನಿಮ್ಗೆ ಇಷ್ಟ.
ಹ್ಞೂ, ಅದೇ ಮಾಡಬೇಕು ಅಂತ ಇಷ್ಟ, ಎಲ್ಲ ಸೇವೆ ಮಾಡಬೇಕು.
ಹ್ಮ್
ಮಕ್ಕಳು ಬಾಣ್ತಿ ಅವರು ನಮಗೆ ಸಹಾಯಿಸ್ತಾರಲ್ಲ, ಬಂದು ಬಾ ಮನೆ ಹತ್ರ, ನಮ್ಮನೆ ಹಿಂಗಾಗದೆ ಬಾ ನೀನು ಒಂದು ಮಗು ರೀಸಸ್ ಮಾಡಲಿಲ್ಲ ಅಂದರೂ ನನ್ನೇ ಕರ್ಕೊಂಡು ಹೋಗೋರು.
ಹ್ಮ್
ಯಾಕೋ ನಮ್ಮ ಪಾಪು ರೀಸಸ್ ಮಾಡಿಲ್ಲ, ಬಾ ಅಮ್ಮ ಅದು ಹೆಂಗೆ ಅಂತ ಹೋಗೆಲ್ಲ ತೋರಿಸ್ಕೊಡೀನಿ, ಎಲ್ಲ ಮಾಡೀನಿ, ಹಿಂಗಿರಬೇಕು ಅಂತ ಹೇಳಿವ್ನಿ.
ಹ್ಮ್ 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 ಹ್ಮ್
ಎಲ್ಲ ಪಾಪು ನೀನೇ ನೀರು ಉಯ್ಕೊಡ್ಬೇಕು ಅನ್ನೋರು.
ಹ್ಮ್
ಆಯಿತು ಉಯ್ಕೊಡ್ತೀನಿ ಅನ್ನೀವ್ನಿ.
ಹ್ಮ್ ಮಗು ಸ್ನಾನ ಮಾಡಿಸೋದು, ಬಾಣ್ತಿ ಸ್ನಾನ ಮಾಡಿಸೋದು ಎಲ್ಲಾನು ಕೂಡ ಮಾಡ್ತಾ ಇದ್ರಿ.
ಎಲ್ಲ ಮಾಡಿಕೊಂಡು ಬ ಸ್ನಾನ ಹಾಂ ಎಲ್ಲ ಎಲ್ಲ ಮಾಡ್ಕೊ ಮಾಡಿಸ್ಕೊಂಡು ಬರೀನಿ.
ಹ್ಮ್
ಅವರು ನನ್ನ ಚೆನ್ನಾಗಿ ನೋಡ್ಕೊಳ್ಳೋರು. ಬಾ ನೀವು ನೀನೇ ನಮಗೆ, ನಾವು ಆಸ್ಪತ್ರೆಗೆ ಹೋಗಲ್ಲ, ನೀನೇ ಇಲ್ಲಾಂದ್ರೆ ನೀನೇ ಕರ್ಕೊಂಡೋಗಿ ಬಾ ಆಸ್ಪತ್ರೆಗೆ, ನೀನೇ ತೋರಿಸ್ಕೊ ಬಾ ಅನ್ನೋರು.
ಹ್ಮ್ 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 ಈ ಸ್ಕ್ಯಾನು ಮತ್ತೆ ಹ್ಮ್
ಮಾಡಿಕೊಂಡು ಹೀಗೆ ನನಗೆ ತೃಪ್ತಿ ಎಲ್ಲ ಎಲ್ಲ ಕರ್ಕೊಂಡು ಮಾಡಿಸ್ಕೊಬರೀನಿ. ಸ್ಕ್ಯಾನ್ ಮಾಡಿಸ್ಬೇಕು ಅಂತ ಏನಾದರೂ ಹೋಗೋದು ತೋರಿಸ್ಕೊಬಂದಾಗ ಬ ಸ್ಕ್ಯಾನಿಗೆ ಬಂದರೆ ನೀನೇ ಹೋಗವ್ವ, ನಮಗೇನು ಒಳಗಡೆ ಹೋಗಿ ಹೇಳಕ್ಕೆ ಬರೋಲ್ಲ, ನಿನ್ನಾದರೂ ಒಳಗೆ ಕೂಡ್ತಾರೆ, ನೀ ಅವರು ಎಲ್ಲ ಡಿಲ್ವರಿ ಆ ದಾಯಿ ಅಂತ ಹೇಳ್ಕೊಂಡ್ರೆ ಎಲ್ಲ ಒಳಗಡೆ ಕರ್ಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ನಾನಾದರೆ ಆಚೆಗಳಿಗೆ ಕೊಂಡ್ರು ಸುಟ್ಟು ನನ್ನ ಮಗಳ ಈಚೆ ನಿಂತ್ಕೋಬೇಕು, ನೀನೇ ಹೋಗು ಅಂತ ಕಳ್ಸೋರು.
ಹ್ಮ್
ಆವಾಗಿನ ಕಾಲದಲ್ಲಿ ಏನು ಹಿಂಗೇನು ಏನು ಇರಲಿಲ್ವಲ್ಲ, ಸಪ್ಪೆ ಅನ್ನ ಕೊಡೋರು, ಸಬ್ ಇದು ಮಾಡೋರು, ಗಂಜಿ ಕೊಡೋರು, ಎಲ್ಲ ಮಾಡೋರು.
ಹ್ಮ್ ಹ್ಮ್
ಆ ಈಗ ಆಸ್ಪತ್ರೆಗಳಲ್ಲಿ ಆವಾಗಲೇ ತಂದು ಊಟ ಕೊಡಿಸ್ಬಿಡ್ತಾರೆ.
ಹ್ಮ್
ಇಲ್ಲಿ ಹಂಗೆ ಮಾಡ್ಸೋಕ್ಕಿಲ್ಲ, ಮಾಡ್ತಿರ್ಲಿಲ್ಲ ಅವರು. ಹಿಂದಿನ ಇದನ್ನೇ ಮಾಡ್ಕೊಂಡು ಬರೋರು, ಪದ್ಧತಿನೇ ಮಾಡ್ಕೊಂಬರೋರು, ಆರೋಗ್ಯವಾಗಿರೋರು.
ಹಿಂದಿನ ಪದ್ಧತಿನ ಮಾಡ್ಕೊಂಡು. ಹ್ಮ್
ಅಕಸ್ಮಾತ್ ಏನಾರು ಆರೋಗ್ಯ ಏನಾರು ಕೆಡೋದಾದರೆ ಆಸ್ಪತ್ರೆಗೆ ಕರ್ಕೊಂಡು ತೋರಿಸ್ಕೊಂಬರೋರು, ಇದು ಮಾಡೋರು.
ಹ್ಮ್
ಮಕ್ಳುಗಳ್ಗೆ ಬಿ ಸಿ ಜಿ ಇರಲಿಲ್ಲ, ಆಗ ಪೋಲಿಯೋ ಇರಲಿಲ್ಲ, ನಮ್ಮ ಮಕ್ಳಿಗೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಪ್ರಕಾಶ ಅವ್ರಿಗೂ ನಾವು ಇರಲೇ ಇಲ್ಲ.
ಹ್ಮ್
ಆ ಬಿ ಸಿ ಜಿ ಪೋಲಿಯೋ ಏನೂ ಇರಲಿಲ್ವಲ್ಲ, ಆವಾಗ ಮನೇಲಿ ಸುಡಿಗೆ, ಅಯ್ಯೋ ತೂಜಿ ಸುಟ್ಟ ಸುಡವ್ವ ಏನೂ ಆಗಲ್ಲ, ನಾನು ಒಲೆಲೆಲ್ಲ ಸುಟ್ಟಿದ್ದೀನಿ, ಆಮೇಲೆ ಚೂಜಿಲೆಲ್ಲ ಸುಡ್ತೀನಿ ಅನ್ನೋರು.
ದಡಾರ ಚುಚ್ಚುಮದ್ದು ಅಂತ ಆಗ್ತಾ ಇದ್ರು. ಹ್ಮ್ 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 ಹ್ಮ್
ಸುಡ್ಸೋರು ನಮ್ಮ ಕೈಲೇ ನಾಲ್ಕು ಹೊಟ್ಟೆ ಮೇಲೆ ಎಲ್ಲ ಹಾಕ್ಸೋರು. ಇವಾಗ ಇವಾಗ ಯಾವಾಗ ಇದು ಬತ್ತಲ್ಲ ಆಗ ನಾನು ಬೈತಾರೆ ಡಾಕ್ಟ್ರುಗಳು ಎತ್ಕೊಂಡು ಹೋದಾಗ, ಯಾರು ಹಾಕ್ತಾರು ಅಂದರೆ ದಾಯಿ ಹಾಕ್ತು ಅಂದಾಗ ಆಯಮ್ಮನೇ ಎರಡು ಸುಡ್ಸ್ಕೊ ಅಂತ ಹೇಳಿ ಅಂತ ಇಲ್ಲ ಬೈಯೋರಲ್ಲ, ನಿನ್ನ ಹಾಕ್ಬೇಡ ಕಣವ್ವ ಅಂದರು.
ಹ್ಮ್ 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 ಮೂಢನಂಬಿಕೆಗಳಿಗೆ ಹೋಗ್ಬಾರ್ದು ಅನ್ನೋದು ಜನಗಳಿಗೆ ತಿಳುವಳಿಕೆ ಕೊಡ್ತಾ ಇದ್ರಿ ನೀವು.
ಆವಾಗಿಂದ ಬಿಟ್ಬಿಟ್ಟೆ ಹಾಕೋದ. ಹಾಂ ಬೇಡ ಬೈತಾರೆ ಅವರು, ನಾವು ಹಾಕಲ್ಲ ಅಂದ್ಬಿಟ್ಟು ಹಾಕೋದು ಬಿಟ್ಬಿಟ್ಟೆ.
ಹ್ಮ್ ಹ್ಮ್
ಆಮೇಲೆ ಇವಾಗೆಲ್ಲ ಪೋಲಿಯೋ ಬಂದೈತೆ, ಬಿ ಸಿ ಜಿ ಹಾಕ್ತಾರೆ, ಮಕ್ಳುಗಳ್ಗೆ ಎಲ್ಲ ನೋಡಿಕೊಂಡು ಸಹಕಾರ ಮಾಡ್ತಾರೆ.
ಹ್ಮ್ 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 ಅವ್ರಿಗೆ ಯಾವುದೇ ರೀತಿಯಾದ ನಂಜು ಮತ್ತೆ ಕಾಯಿಲೆಗಳು ಬರಬಾರ್ದು ಅಂತ ಆರು ಮಾರಕ ರೋಗಗಳ ವಿರುದ್ಧ ಅದೊಂದು ಇಂಜೆಕ್ಷನ್ಗಳನ್ನ ಮಾಡಿಸ್ತಾ ಇದ್ದಾರೆ.
ವಾ ಕರ್ಕೊಂಡೋಗ್ಲಿಲ್ಲ
ಹಿಂದೆ ಇವ್ಯಾವು ಇರ್ಲಿಲ್ಲ, ಈಗೆಲ್ಲ ಮಾಡಿಸ್ತಾ ಇದ್ದಾರೆ.
ಇರಲಿಲ್ಲ.
ಅದಕ್ಕೆ ನೀವು ಕಳಿಸ್ಕೊಡ್ತಾ ಇದ್ದೀರಿ.
ಹ್ಞೂ
ಹಿಂದೆ ಗರ್ಭಿಣಿಯರ ಆರೈಕೆಗಳನ್ನ ಯಾವ ರೀತಿ ಮಾಡ್ಬೇಕು ಅಂತ ಹೇಳ್ತಾ ಇದ್ವಿ. ಈಗ ಒಂದು ಗರ್ಭಿಣಿ ಅಂದಾಗ ಈಗ ಸ್ಕ್ಯಾನ್ ಮಾಡಿಸ್ಬೇಕು, ಇಂಥ ಟೈಮಲ್ಲಿ ಈ ತರ ಮೂರನೇ ತಿಂಗಳಲ್ಲಿ ಇಂಜೆಕ್ಷನ್ ತಗೋಬೇಕು, ಇವೆಲ್ಲ ಹೇಳ್ತಾರಲ್ಲ, ಅವಾಗ ಯಾವ ರೀತಿ ಅವ್ರಿಗೆ ಆರೈಕೆಗಳನ್ನ ಮಾಡ್ತಾ ಇತ್ತು?
ಯಾವ ಇರಲಿ ಯಾವ ಇರಲಿಲ್ಲ ಕಣವ್ವ, ಯಾವ ಇರಲಿಲ್ಲ.
ಹ್ಮ್ ಹ್ಮ್ ಏನು ಇಲ್ದಲೆ ಹೋದ್ರು ಅವ್ರ ಆರೋಗ್ಯವಾಗಿ.
ಯಾವ ಹೋದ ಹೋಗಿ ಕೇಳಿದಾಗ ನೀನು ಯಾವಾಗ ಏ ಮಂತು ಯಾಕೆ ಯಾವಾಗಾಗಿ ಯಾವಾಗ ಯಾವ ಡೇಟಲ್ಲಿ ಆಗಿದೆ ಅಂದರೆ, ಅಯ್ಯೋ ಅಮ್ಮರೇ ನಮಗೆ ಗೊತ್ತೇ ಇರಲಿಲ್ಲ, ನಾನು ಕಣದಲ್ಲಿ ಕೆಲಸ ಮಾಡ್ತಿದ್ದೆ ಆವಾಗಾಗಿದ್ದೆ, ಆ ಗದ್ದೆ ಕುಯ್ತಾ ಇದ್ದೆ ಆವಾಗಾಗಿದ್ದೆ, ಇದೇ ಹೇಳ್ತಿದ್ದು.
ಹ್ಮ್ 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 ಅವಾಗಾಗಿದ್ದೆ, ಜಾತ್ರೆಯಲ್ಲಿದ್ದೆ.
ಅವಾಗ ಆಗಿದ್ದೆ.
ಆವಾಗ ಆಗಿದೆ, ಆಗ ಹಬ್ಬ ಆಯ್ತಲ್ಲ ಆಗಾಗಿದೆ ಅಂತ ಇಷ್ಟು ಹೇಳೋರೆ ಹೊರ್ತು ಇಷ್ಟು ಡೇಟಲ್ಲಿ ಆಯ್ತಿದ್ದೆ, ಇಷ್ಟು ಡೇಟು ಇಷ್ಟು ಅಂತ ಏನೂ ಹೇಳಿಲ್ಲ.
ಹ್ಮ್ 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 ಹ್ಮ್
ಪ್ರೆಗ್ನೆಂಟ್ ಆದಾಗ ಆಯಿತು, ಡಿಲ್ವರಿ ಆದಾಗ ಆಯಿತು.
ಹ್ಮ್ ಅಂತಹ ಡಿಲಿವರಿಗಳನ್ನೆಲ್ಲ ನೀವು ಮಾಡಿದ್ದೀರಿ.
ಆವಾಗ ಅಂಥಕ್ಕೆಲ್ಲ ಮಾಡಿದ್ದೀನಿ ಮಾಡಿದ್ದೀನಿ.
ಹ್ಮ್ ನೀವು ಕೆಲಸ ಮಾಡುವಂತ ಟೈಮಲ್ಲಿ ಯಾವ್ದಾದ್ರು ಅಂತಹ ಒಂದು ಕೆಟ್ಟದ್ದು ಏನಾದ್ರು ಆಗಿರುವಂತದ್ದು ಅನುಭವ ಏನಾದ್ರು ಇದೆಯಾ?
ಒಂದು ಮಗು
ಈಗ ಡೆಲಿವರಿ ಮಾಡುವಾಗ ಏನೋ ಒಂದು ಅಚಾತುರ್ಯ ಆಯ್ತು, ಆ ತರ ಏನಾದ್ರು ಅನುಭವಗಳಾಗಿದಾವ ನಿಮ್ಮ ನಿಮ್ಮ ವಯಸ್ಸಿನಲ್ಲಿ?
ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ.
ಏನೂ ಇಲ್ಲ, ತುಂಬಾ ಚೆನ್ನಾಗಿ ಡೆಲಿವರಿಗಳೆಲ್ಲ ಮಾಡಿದ್ದೀರಿ.
ಅರ್ಧ ದಾರಿ ಹಗ್ಗ ಆಗಲಿಲ್ಲ ಅಂತ ಅರ್ಧ ದಾರಿಲಿ ಗಾಡೀಲಿ ಹೋಯ್ತಾ ಇದ್ರೂ ಅರ್ಧ ದಾರೀಲಿ ಆಗವು ಮಾಡಿದ್ದೀನಿ.
ಹ್ಮ್ ಡೆಲಿವರಿ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದೀರಿ.
ಒಂದು ಮಗು ಒಂದು ಒಂದು ಮಗು ಒಂದು ಗಂಟೆ ಟೈಮ್ ಆಗಿದ್ರು ಒಂದು ಬಂದು ಇನ್ನೊಂದು ಗಂಟೆ ಟೈಮ್ ಬಿಟ್ಕೊಂಡು ಒಂದು ಬಂತು. ಅದು ಅವಳಿ ಜವಳಿ ಮಗು, ಅದು ಮಾಡಿದ್ದೀನಿ.
ಅವಳಿ ಜವಳಿ ಮಗುನ. ಹ್ಮ್ ಹ್ಮ್ ಹ್ಮ್
ಆಸ್ಪತ್ರೆಗೆ ಹೋಗಲಿಲ್ಲ, ಮತ್ತು ಹಿಂದಕ್ಕೆ ಕರ್ಕೊಂಡು ಬಂದೆ.
ಹ್ಮ್ ಹ್ಮ್
ಬೇಡ ಬಾ, ಯಾಕೆ ಡಿಲ್ವರಿ ಆಗೋಗೈತೆ, ತಿರ್ಗಿ ಆಸ್ಪತ್ರೆಗೆ ಇನ್ನೇಕೆ, ಆರೋಗ್ಯವಾಗಿದ್ದೀರಲ್ಲ ಅಂತ ಕರ್ಕೊಂಡು ಬಂದು ಮನೆಗೆ ಬಂದು.
ಆಯ್ತು ಪಟ್ರಿ.
ಇವಾಗೇನೋ ಬೆ ಆಸ್ಪತ್ರೆಗಳಲ್ಲಿ ಕೆಲವು ಏನೇನೋ ಕಾನೂನವೆ, ಅವೆಲ್ಲ ಮಾಡಿಸ್ಕೊಳ್ರಿ, ಯಾಕೆ ಬೇಕು ಹಿಂದಿಂದಲೇ ಮಕ್ಳುಗಳು ಬ್ಯಾಡಿ ಅಂತ ಹೇಳ್ ಹೇಳ್ತೀವಿ.
ಹ್ಮ್ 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 ಹ್ಮ್
ಆಮೇಲೆ ಅವಾಗ ಅವ್ರ ಹಿಂದೆ ಎಲ್ಲ ಸಪ್ಪೆ ಅನ್ನ ತಿಂತಾಯಿದ್ರು, ಇವಾಗೆಲ್ಲ ಅದು ಕೊಡು ಇದು ಕೊಡು ಅಂತಾರೆ ಅಂತಾರೆ. ಈಗ ಮೆಡಿಷನ್ಗಳು ಬೀಳ್ತಾವಲ್ಲ, ಮೆಡಿಷನ್ಗಳು ಬೀಳ್ತಾವೆ, ಏನು ತಿಂದರೂ ಅರಗಿಸ್ಕೊಳ್ಳೋ ಶಕ್ತಿ ಇರ್ತದೆ. ಅವಾಗ ಮೆಡಿಷನ್ಗಳು ಬೀಳ್ತಿರ್ಲಿಲ್ವಲ್ಲ.
ಹ್ಮ್
ಹಾಗೆ ಇವತ್ತಿನ ಇವತ್ತಿನವ್ರಿಗೆ ಈಗ ಹಂಗೆ ಕಾಲ ಹೆಂಗೆ ಈಗ ಆಸ್ಪತ್ರೆಯಲ್ಲಿ ಹೆಂಗೆ ಹೇಳ್ತಾರೆ ಹಂಗೆ ನಾವು ಹೇಳ್ಕೊಂಡು ಮ ಬರೋದಷ್ಟೇ ಅಷ್ಟೆ.
ಅವ್ರಿಗೆ ಆರೋಗ್ಯದ ಬಗ್ಗೆ ಹೇಳ್ತೀವಿ.
ಇವಾಗಲೂ ಬಿಟ್ಟು ಇವಾಗಲೂ ಬಿಟ್ಟಿಲ್ಲ ಸರ್, ಇವಾಗಲೂ ನೀರು ಇವಾಗ ನೀರು ಉಯ್ತಾ ಇದ್ದೀನಲ್ಲ, ಈಗಲೂ ಇಲ್ಲ, ನಿನ್ನ ಕೈಲಿ ಬಾ ಉಯ್ಯು, ನಮ್ಗೆ ಉಯ್ಯೋಕ್ಕಾಗಲ್ಲ ಅಂತ ಅಂತಾರೆ.
ಹ್ಮ್ ಹ್ಮ್
ಬನ್ನಿ ನಮ್ಮ ಮನೆ ಹತ್ರ ಬಾ ಹೋಗು ಅಂತ ಒಂದು ಬೆಂಗಳೂರಿಂದ ಕರ್ಕೊಂಡು ಬಂದರೂ ನನ್ನ ಕರ್ಕೊಂಡೋಗಿ ತೋರಿಸ್ತಾರೆ, ಒಕ್ಕಳೆ ಯಾವ ಥರ ಅದೇ, ಇದೇ ಥರ ನಾವು ಉಪಯೋಗ ಮಾಡೋದು, ಇದೇ ಥರನಾ ಅಂತ.
ಹ್ಮ್ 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 ಅಂದ್ರೆ ಡಾಕ್ಟ್ರು ಒಕ್ಲ ಕಟ್ ಮಾಡಿರೋದನ್ನು ಕೂಡ ನಿಮ್ಮನ್ ಕರೆದು ಇದು ಸರಿ ಇದೆಯಾ ಇಲ್ವಾ ಅಂತ ಹೇಳಿ ಇವತ್ತಿನ ಕಾಲದಲ್ಲೂ ಡಾಕ್ಟರ್ ನಂಬೋದಿಲ್ಲ, ನಿಮ್ಮನ್ ಕರೆಸಿ ಅವ್ರು ತೋರಿಸಿ ಇದು ಸರಿ ಇದೆ ಅಂತ ನಿಮ್ಮ ಅಭಿಪ್ರಾಯಗಳನ್ನ ನಿಮ್ಮ ಹಳ್ಳಿಗಳಲ್ಲಿ ತಗೊಂತಾ ಇದ್ದಾರೆ ಅನ್ನೋದು ನಿಮ್ಮ ಅನಿಸಿಕೆ.
ಹಾಂ ಹಾಂ ಇವತ್ತಿನ ಕಾಲದಲ್ಲೂ ಇವತ್ತೂ ಹ್ಞೂ ಹಾಂ ತಗೊಳ್ತಾ ಇರ್ತಾರೆ. ನಮಸ್ತೆ.
ಅಮ್ಮ, ಈಗ ನೀವು ಒಂದ್ ಡಿಲಿವರಿಗೆ ಹೋದ್ರೆ ಸುಮಾರು ಒಂದೆರಡು ದಿನ ಹೋಗ್ಬೇಕಾಗಿತ್ತು, ಅಥವಾ ರಾತ್ರಿ ಅವ್ರು ಕರ್ಕೊಂಡು ಹೋದ್ರೆ ಮತ್ತೆ ಅವ್ರಿಗೆ ಡಿಲಿವರಿ ಮಾಡಿ ಬರೋವರ್ಗ ಮನೆಗೆ ಬರ್ಬೇಕಾಗ್ತಿರ್ಲಿಲ್ಲ. ಆ ಟೈಮಲ್ಲಿ ನಿಮ್ ಮನೆ ಜನ ಹೆಂಗ್ ಸ್ಪಂದಿಸ್ತಾ ಇದ್ರು? ನಿಮ್ ಮಕ್ಳುಗಳು ಹೆಂಗ್ ಯಾವ ರೀತಿ ನಿಮ್ಗೆ ಸ್ಪಂದಿಸ್ತಿದ್ರು? ನೀವು ನಿಮ್ ನಿಮ್ ಮಕ್ಳು ಚಿಕ್ಕೋರಾಗಿದ್ದಾಗಿಂದಲೂ ಈ ಕೆಲ್ಸಗಳನ್ನ ಮಾಡ್ತಾ ಇದ್ದೀರಿ, ಈ ಮಕ್ಳಿಗೆ ಯಾರು ನೋಡ್ಕೋತಾ ಇದ್ರು? ನಿಮ್ ಕುಟುಂಬ ಹೆಂಗ್ ನಡೀತಾ ಇತ್ತು? ಅದ್ರ ಬಗ್ಗೆ ಮಾತಾಡಿ.
ನಾವು ಆವಾಗ ನಮ್ಮ ಯಜಮಾನ್ರು ಎಲ್ಲ ಜೊತೆಲೇ ಇದ್ದವರು, ನಮ್ಮ ತಾಯಿ ಇತ್ತು. ಆಗ ನಮ್ಮ ಯಜಮಾನ್ರಿಗೆ ಹೇಳಿದ್ ನಮ್ಮಮ್ಮ, ಹೋಗ್ಲಿ ಬಿಡು, ಅವಳೇನು ಒಳ್ಳೇದಕ್ಕೆ ಹೋಯ್ತದೆ ಕೆಟ್ಟದಕ್ಕೆ ಹೋಗಲ್ಲ, ಹೋಗ್ಲಿ ಸುಮ್ಮನೆ ಇರು ಅಂತ ನಮ್ಮ ಯಜಮಾನ್ರಿಗೆ ಹೇಳೋದು. ನಮ್ಮ ಯಜಮಾನ್ರು ಕಳಿಸ್ಕೊಡೋರು. ನಮ್ಮ ಮಕ್ಳು ಇನ್ನೂ ಚಿಕ್ಕವು, ನಮ್ಮಮ್ಮ ಇಟ್ಕೊಂಡಿದ್ರು, ನಮ್ಮ ಹೆತ್ತಮ್ಮ ಇಟ್ಕೊಂಡು ಮಕ್ಳುಗಳ್ನ ಸಾಯ್ಕೊಂಡು ಇರೋದು, ಬೈಯೋದು ಹಂಗುವೆ, ಹಿಂಗೆ ಹೊಂಟೋಯ್ತಿಯಲ್ಲ ಮಕ್ಕಳೆಲ್ಲ ಬಿಟ್ಬಿಟ್ಟು ಒಂದೊಂದು ಸರಿ ಹಂಗೆ ಅಂತ.
ಹ್ಮ್ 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 ಹ್ಮ್
ಬಿಡಮ್ಮ ಏನು ಬಂದ್ಬಿಟ್ಟೆ ಅಂತ ಏನೋ ನಮ್ಮ ಅವ್ವನಿಗೆ ಹೇಳ್ಕೊಳ್ಳಿ ನಮ್ಮಮ್ಮವ್ರಿಗೆ. ಹಾಗೆ ಹೇಳ್ಕೊಂಡು ಹೇಳ್ಕೊಂಡು ನಮ್ಮ ಹುಡುಗರು ಸುಮಾರಾಗ ಅವು ಒಂದು ಸ್ವಲ್ಪ ಸ್ವಲ್ಪ ಉದ್ದಾದವು. ಆವಾಗಲೂ ನಮ್ಮ ಹುಡುಗರು ಏನೂ ಅನ್ನಕ್ಕಿಲ್ಲ, ಅಯ್ಯೋ ತಾವೇ ಅನ್ನ ಬೇಯಿಸ್ಕೊಂಡು ತಿಂದ್ರೂ ಹೋಗಮ್ಮ ನಾವು ಮಾಡ್ಕೊತೀವಿ, ಅದೇನು ಕರೀತಾರೆ ಹೋಗಮ್ಮ ಅಂತ ಕಳಿಸ್ಕೊಡೋರು.
ಹ್ಮ್ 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 ಅಂದ್ರೆ ಒಬ್ರು ಕಷ್ಟಕ್ಕೆ ಹೋಗೋದು.
ಅವರು ಕೂಡ ಇಷ್ಟಪಡ್ತಿದ್ರು, ಸ್ಪಂದಿಸ್ತಾ ಇದ್ರು.
ಹ್ಞೂ, ನನ್ನ ಮಕ್ಕಳು ಕಳ್ಸೋರು ಕಳ್ಸೋರು ನನ್ನ ಮಕ್ಳುವೆ, ಹೋಗಮ್ಮ ನಾನು ಅನ್ನನೇ ಅನ್ನ ಮಾಡ್ಕೊಂಡು ಊಟ ಮಾಡಿಕೊಂಡು ಅಪ್ಪ ನಾನು ಇರ್ತೀವಿ ಹೋಗಮ್ಮ ಅಂತ ಕಳ್ಸೋರು.
ಹ್ಮ್ ಹ್ಮ್
ಹಂಗಾಗಿ ನಮ್ಮಮ್ಮ ಇತ್ತು, ನಮ್ಮ ಇತ್ತಮ್ಮ, ಅವರು ಎಲ್ಲ ಇದು ಮಾಡೋರು, ಕಳಿಸ್ಕೊಡೋರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಯಜಮಾನ್ರು ಏನು ಮಾಡೋಕ್ಕಿಲ್ಲ, ನಮ್ಮ ಯಜಮಾನ್ರು ಹೋಗು ಅನ್ನೋರು.
ಹ್ಮ್
ಅವರು ಏನಂತ ಇದಿರಲಿಲ್ಲ.
ಹ್ಮ್.
ಇವತ್ತು ಅಷ್ಟೇ, ಒಂದು ದಿವಸ ಮನೆಗೆ ಬರದೆ ಹೋದ್ರೂ ಎಲ್ಗೋಗಿದೆ ಅಂದರೆ ಹಿಂಗಿಂಗೆ ಕಷ್ಟ ಇತ್ತು ಹೋದೆ ಅಂದರೆ ನಮ್ಮ ಯಜಮಾನ್ರು ಇವತ್ತು ಮಾತಾಡಲ್ಲ.
ಕುಟುಂಬದ ಸಹಕಾರನೂ ಇತ್ತು ನಿಮ್ಗೆ.
ಸಹಕಾರನೂ ಇತ್ತು, ಹ್ಞೂ ಸಹಕಾರನೂ ಇತ್ತು.
ಆಯ್ತು, ಈಗ ಮಕ್ಳ ಬೆಳವಣಿಗೆಯಲ್ಲಿ ಆವತ್ತಿನ ನಿಮ್ಮ ಕಾಲದ ಬೆಳವಣಿಗೆಗೂ ಇವತ್ತಿನ ಕಾಲದ ಬೆಳವಣಿಗೆಗೂ ನೀವು ನೋಡ್ತಾ ಇದ್ದೀರಿ. ಅವಾಗೆಲ್ಲ ಸಿಸರಿನ್ ಅನ್ನೋದ್ರೆ ಏನು ಅಂತಾನೆ ಗೊತ್ತಿಲ್ಲ, ನೂರಕ್ಕೆ ಒಂದು ಆಪರೇಷನ್ ಅಂತ ಹೇಳ್ತಾ ಇದ್ರು.
ಗೊತ್ತಿರಲಿಲ್ಲ ಅದು.
ಈಗ ನೂರಕ್ಕೆ ತೊಂಬತ್ತು ಆಪರೇಷನ್, ಹತ್ತು ನಾರ್ಮಲ್ ಅನ್ನೋ ಸ್ಥಿತಿ ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ
ಇದ್ರ ಬಗ್ಗೆ ನೀವ್ ಏಂತಕ್ಕೆ ಈ ತರ ಆಗ್ತಾ ಇದೆ ಅಂತ ಹೇಳ್ತೀರಿ?
ಅದೇ ಇವಾಗ ಅವಾಗ ನಾರ್ಮಲ್ ಆಗಬೇಕಂತಂದರೆ ಒಳ್ಳೊಳ್ಳೆ ಫುಡ್ಗಳು, ಒಳ್ಳೆ ಮನೇಲಿ ರಾಗಿ ಬೀಸೋರು, ಭತ್ತ ಕುಟ್ಟೋರು, ಆಮೇಲೆ ಕೆಲಸ ಮಾಡ್ತಾಯಿದ್ರು, ಅದು ಮುದ್ದೆ, ಸೊಪ್ಪಿನ ಸಾರು ಅದು ಇದೆಲ್ಲ ಊಟ ಮಾಡೋರು, ಆರೋಗ್ಯ ಚೆನ್ನಾಗಿ ಇಟ್ಕೊಂಡಿರೋರು, ಚೆನ್ನಾಗಿ ಹೊರಗಡೆ ಎಲ್ಲ ತಿರ್ಗಾಡೋರು.
ಹ್ಮ್ ಹ್ಮ್ ಕೆಲಸ ಮಾಡ್ತಾ ಇದ್ರು. ಹ್ಮ್
ನೀರು ಹೊತ್ಕೊಂಬರೋವು ಎಲ್ಲಿ ಬೋರ್ ಇರಲಿಲ್ಲ, ಬೋರ್ ಇರಲಿಲ್ಲ ಏನಿಲ್ಲ, ಬಾವಿ ಬಾವಿಲಿ ನೀರು ಎಳ್ದು ತಲೆ ಮೇಲೆ ಹೊತ್ಕೊಂಡು ಕಂಕ್ಳಲ್ಲಿ ಒಂದು ಇರಿಕೊಂಡು ಅಲ್ಕಾಡಿ ಸರಿಳ ಬರೋದು.
ಹಾ, ಬೋರ್ ಹೊತ್ತಿ ನೀರ್ ತರ್ತಿದ್ರು. ಹ್ಮ್ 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 ನಾರ್ಮಲ್ ಡೆಲಿವರಿ ಆಗೋದು.
ಆವಾಗ ಅವ್ರಿಗೆ ನಾರ್ಮಲ್ ಡೆಲಿವರಿ ಆಗೋದು ಆಗೋದು.
ಇವತ್ತಿನ ಗರ್ಭಿಣಿ
ಇವತ್ತಿನ ಗರ್ಭಿಣಿಯರು ಏನೂ ಇಲ್ಲ, ಎಲ್ಲ ಮನೆಯಲ್ಲಿ ಮುದ್ದೆ ಮುದ್ದೆ ತಿಂತೀಯಾ, ನಾನು ಹೋಗಿ ಹೊರ್ಗಡೆ ತಿನ್ಕೊಂಬತ್ತೀನಿ ಅಂತ ಹೋಗಿ ತಿನ್ಕೊಂಬತ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ತಿನ್ನೋ ಇದೇ ಅವ್ರಿಗೆ ಅವ್ರನ್ನೇ ಅವ್ರಿಗೆ ಅವ್ರಿಗೆ ಇದಾಯ್ತದೆ ಇವಾಗ.
ಅವ್ರ ಆಹಾರನೇ ಅವ್ರಿಗೆ ಆಗ್ತಾ ಇದೆ. ಹ್ಮ್
ನಾವು ಹೇಳಿದ್ರೆ ಅಯ್ಯೋ ಅಮ್ಮ ಏನೋ ಹಿಂದೂದೆಲ್ಲ ಹೇಳ್ತಾಳೆ ಅಂತಾರೆ.
ಹ್ಮ್
ಅದಕ್ಕೆ ಹಂಗೆ ಮಾಡ್ಕೊಂಡೋದಾಗ ಒಬ್ಬ ಡಿಲ್ವರಿ ಆದಾಗ ಹಿಂಗೆ ತಿನ್ನಿರಿ, ಊಟ ಮಾಡಿರಿ, ಇಷ್ಟಿಷ್ಟು ದಿವಸಕ್ಕೆ ಇಷ್ಟಿಷ್ಟು ಗ್ಯಾಪ್ ಇಟ್ಕೊಳ್ರಿ, ನಿಮಗೆ ಒಳ್ಳೆಯದು, ನಿಮ್ಮ ನಿಮ್ಮ ನೀವು ಮಾಡೋಕ್ಕೊಳ್ಳೋದು ನಿಮಗೆ ಒಳ್ಳೆಯದು ಅಂತ ಎಲ್ಲ ಮನೆ ಹತ್ರ ಹೋಗಿ ಹೇಳ್ತೀನಿ.
ಹ್ಮ್ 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 ಹ್ಮ್
ಕೇಳೋರು ಕೇಳ್ತಾರೆ, ಕೇಳದೆ ಇರೋರು ಕೇಳಲ್ಲ. ಕೇಳದೆ ಇರೋರು ನಾವೇನು ಮಾಡೋಣ, ಹಾಗೆಲ್ಲ ಇರ್ತದೆ.
ಹ್ಮ್
ಆಗ ಹಿಂದೆ ಎಲ್ಲ ಮಾಡೋರು, ಇದು ಆ ರಾಗಿ ತೊಳೆದು ಒಣಗಾಕಿ, ಸರಿ ತೊಳೆದು ಒಣಗಾಕ್ಬಿಡೋರು.
ಬರೇ ಹ್ಮ್ ಸರಿ.
ಆಮೇಲೆ ಉದ್ದಿನಬೇಳೆ, ಕಾ ಇದು ಸ ಹೆಸ್ರುಬೇಳೆ, ಇಂಥ ಬೇಳೆಗಳೆಲ್ಲ ಹಾಕಿ ಒಂದೇ ಒಂದು ಹಿಡಿ ಗೋಧಿ, ಒಂದು ಹಿಡಿ ಅಕ್ಕಿ, ಇದು ಇದು ಜೀರಿಗೆ, ಒಂದೆರಡು ಮೆಣಸು, ಇದು ಇದು ಮೆಂತ್ಯ, ಇದೆಲ್ಲ ಬೆಚ್ಚಗೆ ಮಾಡಿ ಹಾಕ್ಕೊಂಡು ಎಲ್ಲ ಮಾಡಿ ತೌಟಿ ಚೆನ್ನಾಗಿ ಮಾಡೋವು. ನಮ್ಮ ಮಕ್ಳುಗಳು ಇದು ನಮ್ಮ ಮೊಮ್ಮಕ್ಳು ಮಾಡಿಸ್ತಾರೆ, ನಮ್ಮ ಮನೇಲೂ ತಿನ್ನಿಸ್ತೀನಿ ಕಣಮ್ಮ, ನೀವು ತಿನ್ನಿಸ್ರಮ್ಮ.
ಹ್ಮ್ ಹ್ಮ್
ಇವಾಗೆಲ್ಲ ಅದು ಕೆಮಿಕಲ್ ಹಾಕ್ಬಿಟ್ಟಿರ್ತಾರೆ ಇದಕ್ಕೆ, ಅದನ್ನ ತಂದ್ಬಿಟ್ಟು ಹಾಲು ನೀರು ಹಾಕ್ಬಿಟ್ಟು ಹಿಂಗೆ ಅಂದ್ಬಿಟ್ಟು ಉಯ್ದ್ಬಿಟ್ಟು ಕುಡಿಸ್ಬಿಟ್ರೆ ಮಕ್ಕಳುಗಳ್ಗೆ ಅದು ಇದು ಬರೋಲ್ಲ, ಬೆಳವಣಿಗೆ ಬರೋಲ್ಲ.
ಬೆಳವಣಿಗೆ ಬರಲ್ಲ.
ಸುಮ್ಮನೆ ಇಷ್ಟಪ್ಪ ಊದ್ಕೊತವೆ, ಅಯ್ಯೋ ನಮ್ಮ ಮಗ ಮೂರು ತಿಂಗಳು ಹಾಲು ಇಷ್ಟಪ್ಪ ಆಯಿತು ಅಂತೀರಿ, ಇದರಲ್ಲಿರೋಂಥ ಶಕ್ತಿ ಅದರಲ್ಲಿ ಇರೋಲ್ಲ ಅಂತ ಹೇಳ್ತೀನಿ. ಇವಾಗ ಮಾಡೋರು ಮಾಡ್ತಾರೆ, ತ ಹಂಗೆ ಆ ಅಮ್ಮ ಹೇಳ್ಬಿಟ್ಟು ಹೋಗೈತೆ, ಈಗ ಮಾಡೋರು ಮಾ ಈಗ ಮಾಡೋರು ಮಾಡ್ತಾವ್ರೆ.
ಈಗ ನಿಮ್ ವಯಸ್ಸು ಎಷ್ಟು ಅಮ್ಮ? ಹ್ಮ್ ಎಪ್ಪತ್ತು ವರ್ಷ.
ನನಗೆ ಆಗಲೇ ಎಪ್ಪತ್ತು ವರ್ಷ ಆಗೈತೆ.
ಸುಮಾರು ಇಪ್ಪತ್ತೈದರಿಂದ ಎಪ್ಪತ್ತು ವರ್ಷದ ತನಕ ನೀವು ಕೆಲಸನ ಮಾಡ್ಕೊಂಡು ಬಂದಿದ್ದೀರಿ. ಇವತ್ತು ಕೂಡ ಗ್ರಾಮೀಣ ಪ್ರದೇಶದಲ್ಲಿ ನಿಮ್ಮ ಸಮುದಾಯದಲ್ಲಿ ಜನಗಳ ತಿಳುವಳಿಕೆ ಹೇಳ್ತಾ ಇದ್ದೀರಿ. ಇವತ್ತು ಕೂಡ ಡೆಲಿವರಿ ಕರ್ಕೊಂಡು ಹೋಗ್ತೀರಿ, ಆರೋಗ್ಯದ ಬಗ್ಗೆ ಅವ್ರ ಪಾಠಗಳನ್ನ ಹೇಳ್ತೀರಿ.
ಹ್ಞೂ ಹ್ಞೂ
ಬಟ್ ನಿಮ್ಮ ಮನೆಯ ಪರಿಸ್ಥಿತಿ ಹೆಂಗಿದೆ? ನಿಮ್ಮ ಮನೆ ಪರಿಸ್ಥಿತಿ, ನಿಮ್ಮ ಜೀವನ ಹೆಂಗ್ ನಡೆಯುತ್ತೆ?
ಅದೇ ನಮ್ಮ ಮನೆ ನಮ್ಮ ಮನೆ ಪರಿಸ್ಥಿತಿ ಅಂದರೆ ನಮಗೇನು ಏನೂ ಇಲ್ಲ. ನಮ್ಮ ತಾಯಿ ಮನೆ ಇದ್ದೆ, ನಮ್ಮ ಯಜಮಾನ್ರಿಗೆ ಏನು ಜಮೀನು ಏನು ಇರಲಿಲ್ಲ.
ಹ್ಮ್
ಅವ್ರ ಮನೆ ಒಂದು ಆರು ವರ್ಷ ಇಟ್ಕೊಂಡಿದ್ರು. ಆಮೇಲೆ ಒಂದಿಷ್ಟು ಹೇಳ್ತಾ, ಯಾಕವ್ವ ನಮ್ಮ ಜೊತೆಗೆ ಇರೋದು, ನೀನು ಒಂದು ಸಂಸಾರ ಆಯಿತು, ಎರಡು ಮಕ್ಕಳಾದವು, ಅವೆಂಥ ಜೀವನ ಮಾಡೋದು ತುಂಬ ಕಷ್ಟ, ಹೀಗೆಲ್ಲ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ತೀಯಲ್ಲ ಮಾಡ್ಕೋಗು ಅಂದ್ಬಿಟ್ಟು ಬೇರೆ ಬಂದು ನಾವು ನಮ್ಮ ಯಜಮಾನ್ರು ನಮ್ಮ ಮಕ್ಕಳು ಹಿಂಗೆ ಕೂಲಿ ಕಾಲಿ ಮಾಡ್ಕೊಂಡು ಜೀವನ ಮಾಡ್ತೀವಿ.
ಹ್ಮ್
ನಮಗೇನು ಆಸ್ತಿ ಇಲ್ಲ, ಆದರೆ ಏನು ಏನೂ ಇಲ್ಲ. ಇದೊಂದು ಮನೆ ಮಾತ್ರ ಕಟ್ಕೊಂಡ್ರು ಹೆಂಗೋ ಕಷ್ಟಪಟ್ಟು.
ಹ್ಮ್
ಅಷ್ಟಲ್ದಲ್ಲೇ ಇತ್ತಿದ್ದು ನಮ್ಗೆ ಯಾವುದು ಏನಿಲ್ಲ.
ಹ್ಮ್
ನಮ್ಮ ಯಜಮಾನ್ರಿಗೆ ಸ್ವಲ್ಪ ತಿಳುವಳಿಕೆ ಕಡಿಮೆ.
ಹ್ಮ್
ಅವ್ರೇನು ನಾನು ರಾಜಕಾರಣ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಯಾರಿಗಾರ ಅವ್ರ ಹತ್ರ ಈಸ್ಕೊಂಬರ್ಬೇಕು, ಒಂದು ಒಂದು ನೂರು ರೂಪಾಯಿ ಒಬ್ರ ಹತ್ರ ಈಸ್ಕೊಂಬಂದಾರಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಮಕ್ಕಳು ಮದುವೆ ಮಾಡಬೇಕಾದ್ರೆ ಏನೇ ಮಾಡಬೇಕಾದ್ರೂ ಕೂಲಿ ಮಾಡಿ ಕೂಡಾಕೋದು, ಒಂದು ಮದುವೆ ಮಾಡೋದು, ಕೂಲಿ ಮಾಡಿ ಕೂಡಾಕೋದು, ಒಂದು ಮನೆ ಕಟ್ಕೊಳ್ಳೋದು, ಇಷ್ಟರಲ್ಲಿ ಮಾಡ್ಕೊಬೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನಮ್ಮ ಜೀವನನ ನಾವು ಒಬ್ರ ಕೈ ಕೊಡ್ದಂಗೆ ಜೀವನ ಮಾಡ್ಕೊಂಡು ಇಷ್ಟುವರೆಗಾಗಿ ಬಂದು ಅಷ್ಟೇ.
ಹ್ಮ್
ನಮ್ಮ ಯಜಮಾನ್ರು ಅವರೇ ಇವಾಗ್ಲೂ ತುಂಬ ಹುಷಾರಿಲ್ಲ, ಅವ್ರಿಗೂ ಕಣ್ಣು ಕಾಣಲ್ಲ, ಕಿವಿ ಕೇಳಲ್ಲ.
ಹ್ಮ್ ಅಂತ ನಿಮಗೆ ಇಪ್ಪ ಎಪ್ಪತ್ತೆರಡು ವರ್ಷ ವಯಸ್ಸು ಅಂದಾಗ ಅವ್ರಿಗೊಂದು ಎಂಬತ್ತು ವರ್ಷ ವಯಸ್ಸಾಗಿದೆ.
ನಮ್ಮ ಯಜಮಾನ್ ಆಗೈತೆ ಆಗೈತೆ ಕಣ್ಣು ಕಾಣಲ್ಲ, ಕಿವಿನೂ ಕೇಳಲ್ಲ, ಏನೋ ಇನ್ನೇನು ಇರಬೇಕಲ್ಲ ಅಂತ ಐತೆ ಅಷ್ಟೇ.
ಹ್ಮ್ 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 ನಮ್ಮ ಇದೇ ಗ್ರಾಮದಲ್ಲಿ ಟ್ರೈನಿಂಗ್ ದಾಯಿ ನಂತರ ಈಗ ಒಂದು ಎರಡು ಸಾವಿರದ ಇಪ್ಪತ್ತೆರಡರಿಂದ ಅಂದರೆ ಸಮುದಾಯದ ಆಧಾರಿತವಾಗಿ ಕೆಲಸ ಮಾಡಲಿಕ್ಕೆ ಅಂತ ಹೇಳಿ ಆರೋಗ್ಯ ಇಲಾಖೆಯಿಂದ ಸಿ ಎಚ್ ಒ ಆಗಿ, ಅಂದರೆ ಕಮ್ಯುನಿಟಿ ಹೆಲ್ತ್ ಆಫೀಸರ್ ಆಗಿ ಬಂದಿರುವಂತಹ ನಮ್ಮ ಸುರೇಶ್ ಸರ್ ಅವರಿಗೆ ನಮಸ್ಕಾರ.
ಇಪ್ಪತ್ತೆರಡು. ನಮಸ್ಕಾರ.
ಇವರು ಸುಮಾರು ಒಂಬತ್ತು ಹಳ್ಳಿಯ ವ್ಯಾಪ್ತಿನಲ್ಲಿ, ಅಂದರೆ ಸರ್ಕಾರ ಈಗ ಒಂದು ಮಿನಿ ಮೊಬೈಲ್ ಸರ್ವಿಸ್ ಕೊಡೋ ರೀತಿಯಲ್ಲಿ, ಅಂದರೆ ಎಲ್ಲ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಆರೋಗ್ಯ ಶಿಕ್ಷಣ ಸಿಗಬೇಕು, ಆರೋಗ್ಯವಂತರಾಗಿರಬೇಕು ಅನ್ನೋ ಒಂದು ಕಾರಣಕ್ಕೆ ಇವರನ್ನು ಆಯ್ಕೆ ಮಾಡಿ ಸರ್ಕಾರ ಒಂದು ಯೋಜನೆಯಾಗಿ ಅಲ್ಲಿಯ ಉಪಕೇಂದ್ರಗಳಲ್ಲಿ, ಹಿಂದೆ ಏನು ಉಪಕೇಂದ್ರಗಳಿದ್ವೋ ಅದನ್ನೇ ಈಗ ಆರೋಗ್ಯ ಕ್ಷೇಮ ಕೇಂದ್ರಗಳಾಗಿ ಪರಿವರ್ತನೆ ಹೊಂದಿ ಹೊಂದಿಸಿ ಅದನ್ನು ಅಲ್ಲಿ ಸಿ ಎಚ್ ಒ ಆಗಿ ಆಯ್ಕೆ ಮಾಡಿದ್ದಾರೆ.
ಸಬಲೀಕರಣ
ನಾನು ನಿಮಗೆ ಅಂದರೆ ಅವತ್ತಿನ ಏನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಎಂಬತ್ತೊಂದರಲ್ಲಿ ಟ್ರೈನಿಂಗ್ ದಾಯಗಳ ಒಂದು ಅವತ್ತು ಎ ಎನ್ ಎಮ್ಸ್ಗಳು ಕಡಿಮೆ ಇದ್ದರು, ಸಮುದಾಯದಲ್ಲಿ ಹೆರಿಗೆಗಳಾಗ್ತಾ ಇತ್ತು, ಮಕ್ಕಳ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು, ತಾಯಿ ಮತ್ತು ಮಗುವಿನ ಆರೈಕೆಗಳಾಗಬೇಕು, ತಾಯಿ ಮತ್ತು ಮಗುವಿನ ಮರಣಗಳನ್ನು ರಕ್ಷಣೆ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಅವತ್ತು ಟ್ರೈನಿಂಗ್ ದಾಯಿಗಳನ್ನು ತೊಗೊಂಡು ಆ ಕೆಲಸಗಳನ್ನು ಮಾಡಿಸ್ತಾ ಇದ್ರು.
ಅವತ್ತಿನ ಆದ್ಯತೆಗೂ ಇವತ್ತು ಇವತ್ತಿನ ಈಗ ಆಶಾ ಇದ್ದಾರೆ, ಎನ್ ಎಮ್ಸ್ ಇದ್ದಾರೆ, ಸ್ಟಾಫ್ ನರ್ಸ್ಗಳಿದ್ದಾರೆ, ಮತ್ತು ನೀವು ಸಿ ಎಚ್ ಒಗಳಾಗಿ ಬಂದಿದ್ದೀರಿ. ಸೊ ಅವತ್ತಿನ ಆದ್ಯತೆಗೂ ಇವತ್ತಿನ ಆದ್ಯತೆಗೂ ಇರುವಂತಹ ವ್ಯತ್ಯಾಸಗಳ ಬಗ್ಗೆ ನೀವು ಮಾತಾಡಬೇಕಾಗಿ.
ಆ್ಯಕ್ಚುಲಿ ವ್ಯತ್ಯಾಸಗಳು ಅಂತ ಬಂದಾಗ ಸೊ ತುಂಬ ವ್ಯತ್ಯಾಸಗಳು ನಾವು ನೋಡಿದ್ದೀವಿ. ಈವನ್ ನಾವು ಸ್ಟಾರ್ಟಿಂಗಲ್ಲಿ ನಾವು ಚಿಕ್ಕವರಿದ್ದಾಗನೇ ಎಷ್ಟು ಒಂದು ಆರೋಗ್ಯದ ಒಂದು ಅವ್ರಿಗೆ ನಾಲೆಡ್ಜ್ ಆಗಲಿ ಬೇರೆದಾಗಲಿ ಅದರ ಬಗ್ಗೆ ಅಭಿವೃದ್ಧಿ ಮಾಡುವಂಥ ವಿಷಯಗಳಲ್ಲಾದರೆ ಆದರೆ ಅಷ್ಟೊಂದು ನಾಲೆಡ್ಜ್ ಇರಲಿಲ್ಲ ಹಳ್ಳಿಗಳಲ್ಲಿ. ಸೊ ಹಾಗಾಗಿ ಇನ್ನೊಂದು ಟ್ರಾನ್ಸ್ಪೋರ್ಟೇಷನ್ಸ್ ಒಂದು ಮೇನಾಗಿ, ಸೊ ಟ್ರಾನ್ಸ್ಪೋರ್ಟೇಷನ್ಸ್ ಇಲ್ಲದೆ ಇರೋ ಒಂದು ಕಾರಣಕ್ಕೆ ಅಟ್ಲೀಸ್ಟ್ ಕೈಗೆಟುಕುವ ಇದರಲ್ಲಿ ಆದರೂ ಅಟ್ಲೀಸ್ಟ್ ಇವಾಗ ಯೂಶ್ವಲಿ ಹೆಣ್ಮಕ್ಳು ಡೆಲಿವರಿ ಮಾಡಿಸ್ಕೊಳ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥನೇ ವಿಷಯ. ಸ್ವಲ್ಪ ಯೂಶ್ವಲಿ ಅದು ಮುಂಚೆ ದಾಯಿಗಳು ಬರೋದಕ್ಕಿಂತ ಮುಂಚೆ ಅದು ಮಾಡ್ತಿದ್ರು. ಆದರೆ ದಾಯಿಗಳನ್ನ ಯಾಕೆ ಇವರು ಕಂಟಿನ್ಯೂ ಮಾಡಿಕೊಂಡ್ರು ಅನ್ನೋದಾದರೆ, ಸೊ ಅಟ್ಲೀಸ್ಟ್ ಇವ್ರಿಗೆ ಕೆಲವೊಂದು ವಿಷಯಗಳ ಬಗ್ಗೆ ಡೇಂಜರ್ ಸೈನ್ಸ್ ಅಂದರೆ ಏನು ಅಂದರೆ, ಆ ಗರ್ಭಾವಸ್ಥೆಯಲ್ಲಿ ಇರಬೇಕಾದ್ರೆ ಅವ್ರಿಗೆ ಯಾವುದಾದ್ರೂ ಒಂದು ತೊಂದರೆಗಳೇನಾದರೂ ಮೂಡಬೇಕಾದ್ರೆ ಏನೇನು ಸಿಮ್ಟಮ್ಸ್ಗಳಿರ್ತವೆ, ಅಥವಾ ಡೆಲಿವರಿ ಮಾಡ್ಕೋಬೇಕಾದ್ರೆ ಅಥವಾ ನಾರ್ಮಲ್ ಆಗಿ ಡೆಲಿವರಿ ಆಗುತ್ತೆ ಅಂತಂದರೆ ಏನು ಸಿಮ್ಟಮ್ಸ್ ಅಂದರೆ ಏನು ಗುಣಲಕ್ಷಣಗಳಿರ್ತವೆ. ಸೊ ಅದನ್ನೆಲ್ಲ ಕೆಲವು ಇನ್ನೂ ಸ ಏನಂತಾರಲ್ಲ ಸವಿಸ್ತಾರವಾಗಿ ಅವ್ರಿಗೆ ಹೇಳ್ಕೊಟ್ಟಾಗ ಅಟ್ಲೀಸ್ಟ್ ಅವರೇ ಅದನ್ನು ಮಾಡ್ಕೋಬೋದು ಅನ್ನೋ ಒಂದು ವಿಷಯಕ್ಕೆ. ಯೂಶ್ವಲಿ ಇವಾಗ ಎಲ್ಲರೂ ಯಾವ ಥರ ಇದು ಮಾಡ್ತೀವಿ ಅಂತಂದರೆ, ನಾವು ಹಾಸ್ಪಿಟಲ್ ಡೆಲಿವರಿನೇ, ಇನ್ಸ್ಟಿಟ್ಯೂಷನಲ್ ಡೆಲಿವರಿನೇ ನಾವು ಇದು ಮಾಡೋದು. ಯಾಕಂದರೆ ಏನೇ ಒಂದು ತಾಯಿ ಮಗುವಿಗೆ ಏನೇ ಪ್ರಾಬ್ಲಮ್ ಆದ್ರೂ ಸೊ ಇಮ್ಮಿಡಿಯೇಟಾಗಿ ನಾವು ರೆಸ್ಪಾಂಡ್ ಮಾಡ್ಬೋದು. ಸೊ ಹಾಗಾಗಿ ಎಲ್ಲರೂ ಆಲ್ಮೋಸ್ಟು ಹಾಸ್ಪಿಟಲೈಸ್ ಮಾಡಿನೇ ಡೆಲಿವರಿ ಮಾಡೋಕ್ಕೆ ನಾವು ಇದು ನೀಡ್ತೀವಿ, ಎಲ್ಲರಿಗೂ ಮಾಹಿತಿ ಕೊಡ್ತೀವಿ. ಅದಾಗಿನೂ ಏನಾದರೂ ಇವಾಗ ಆಕ್ಸಿಡೆಂಟಲ್ ಆಗಲಿ ಅಥವಾ ಏನೋ ಸಡನ್ನಾಗಿ ಇವಾಗ ಗೊತ್ತಿರಲ್ಲ, ಏಳು ತಿಂಗಳಲ್ಲಿ ಡೆಲಿವರಿ ಆಗಿರುತ್ತೆ, ಇವಾಗ ಒಂಬತ್ತು ತಿಂಗಳಿಗೆ ಡೆಲಿವರಿ ಡೇಟ್ ಕೊಟ್ಟಿರ್ತಾರೆ. ಆದರೆ ಏಳು ತಿಂಗಳಲ್ಲೇ ಡೆಲಿವರಿ ಆಗೋ ಚಾನ್ಸಸ್ಗಳು ತುಂಬ ಜಾಸ್ತಿ. ಯಾಕಂದರೆ ಇವಾಗಿನ ಲೈಫ್ ಸ್ಟೈಲ್ ಆಗಲಿ ಅಥವಾ ಅವ್ರವ್ರದ್ದು ಆ್ಯಕ್ಟಿವಿಟೀಸ್ ಆಗಲಿ ಬೇರೆದಾಗಲಿ ಇನ್ನೊಂದಾಗಲಿ ಅದರಿಂದನೂ ಸ್ವಲ್ಪ ಪ್ರಾಬ್ಲಮ್ಸ್ಗಳು ಇರೋದ್ರಿಂದ ಅಟ್ಲೀಸ್ಟು ಅವರ ಹಂತದಲ್ಲಿ ಏನು ಮಾಡ್ಬೋದು, ಅವರು ಏನು ಮಾಡ್ಕೋಬೋದು, ಆ ಆ ಥರ ಒಂದು ಎಮರ್ಜೆನ್ಸಿ ಸಿಚುವೇಶನ್ ಬಂದಾಗ ಅವಾಗ ಏನು ಮಾಡ್ಬೋದು, ಸೊ ಅದನ್ನು ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಒಂದು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಏನಂತಂದರೆ, ಇದು ಹಳ್ಳಿಗಳಲ್ಲಿ ತುಂಬ ಉಪಯುಕ್ತವಾಗಿರುವಂಥ ಒಂದು ಕೆಲಸ. ಆ್ಯಕ್ಚುಲಿ ದಾಯಿಗಳು ಬಂದ ಮೇಲೇ ಕೆಲವೊಂದು ಶಿಶು ಮರಣ ಆಗಲಿ ತಾಯಿ ಮರಣ ಆಗಲಿ ಸ್ವಲ್ಪ ಕಡಿಮೆ ಆಗಿದೆ. ಆಮೇಲೆ ಈ ರಕ್ತಸ್ರಾವ ಆದಾಗ ಏನು ಮಾಡಬೇಕು, ಏನು ಮಾಡಿ ಹಾಸ್ಪಿಟಲ್ ಮಾಡಬೇಕು, ಏನಂದರೆ ಮೇನಾಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಏಡ್ನ ಏನು ಮಾಡ್ಬೋದು, ಸೊ ಅದನ್ನೆಲ್ಲ ಹೇಳ್ಕೊಟ್ಟು ಸೊ ಫಸ್ಟ್ ಏಡ್ನ ಮಾಡಿ ಅವರು ಅಲ್ಲಿಂದ ರೆಫರ್ ಮಾಡ್ತಾಯಿದ್ರು. ಅಟ್ಲೀಸ್ಟು ಅದಾದರೂ ಮಾಡಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಬ್ಲೀಡಿಂಗ್ ಕಡಿಮೆ ಆಗೋದು, ಆಮೇಲೆ ಮತ್ತು ಅಟ್ಲೀಸ್ಟ್ ಒಂದು ಅವ್ರಿಗೆ ತುಂಬ ತೊಂದರೆಗಳು ಆಗೋ ಒಂದು ಇದನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಅದನ್ನು ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗ್ತಿತ್ತು. ಸೊ ಇವಾಗ ಏನಂದರೆ ದಾಯಿಗಳು ಆಲ್ಮೋಸ್ಟು ಇವಾಗ ಚೆನ್ನಾಗಿಯೇ ಮಾಡ್ತಾರೆ ಎಲ್ಲ. ನಾರ್ಮಲಾಗಿ ನೋಡಿದ್ರೆ ಇವಾಗ ಮುಂಚೆಯಿಂದನೂ ಎಲ್ಲ ನಾರ್ಮಲ್ ಡೆಲಿವರಿ, ಇವಾಗ ಸ್ವಲ್ಪ ಸಿಸೇರಿಯನ್ಗಳು ಎಲ್ಲ ಬಂದಾಗ ಇವಾಗ ದಾಯಿಗಳು ಮಾಡಬೇಕಾದ್ರೂ ನಾರ್ಮಲ್ ಡೆಲಿವರೀಸ್ಗಳನ್ನೇ ಮಾಡ್ತಾಯಿದ್ರು, ಅವ್ರೇನು ಸಿಸೇರಿಯನ್ ಏನು ಮಾಡ್ತಾ ಇರಲಿಲ್ಲ. ಅದಾಗಿನೂ ಮತ್ತೆ ಅಲ್ಲಿಂದ ಇನ್ ಕೇಸ್ ಏನಾದರೂ ಟ್ವಿನ್ಸ್ ಡೆಲಿವರಿ ಕೆಲವೊಬ್ಬರು ಮಾಡಿದ್ದಾರೆ, ಅವ್ರ ಎಕ್ಸ್ಪೀರಿಯನ್ಸ್ ಮೇಲೆ ಡಿಪೆಂಡು. ಆಮೇಲೆ ಕೆಲವೊಬ್ಬರು ಸ್ವಲ್ಪ ಕಷ್ಟ ಇರುತ್ತೆ ಅಂತ ಹೇಳ್ಬಿಟ್ಟು ಅವರು ಅಟ್ಲೀಸ್ಟ್ ರೆಫರ್ ಮಾಡ್ತಾರೆ, ಅವ್ರ ಜೊತೆಗೆ ಬರ್ತಾರೆ. ಆಮೇಲೆ ಮತ್ತೆ ಜೊತೆಗೆ ಬಂದಾಗ ಅಲ್ಲಿ ಹಾಸ್ಪಿಟಲಲ್ಲಿ ಅವ್ರ ಎದುರುಗಡೆನೆ ದಾಯಿಗಳು ಇವಾಗ ಅವ್ರು ಕರ್ಕೊಂಬರ್ತಾರೆ ಅಂತಂದರೆ ಅವ್ರ ಎದುರುಗಡೆನೇ ಡೆಲಿವರಿ ಮಾಡಿಸ್ತಾರೆ. ಆಲ್ಮೋಸ್ಟ್ ಒಂದೂವರೆ ತಿಂಗಳು ಎರಡು ತಿಂಗಳು ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ. ಯಾಕಂದರೆ ಅವ್ರ ಎದುರುಗಡೆನೇ ಎಲ್ಲ ಇದು ಮಾಡಿ ತೋರಿಸ್ತಾರೆ, ಯಾವ ಥರ ಮಗುನ ಇದು ಮಾಡಬೇಕು, ಯಾವ ಥರ ಸ್ಟೆರೈಲ್ ಅಂದರೆ ಏನು, ಯಾವ ಥರ ಗಾಜುಗಳನ್ನ ರೆಡಿ ಇಟ್ಕೊಬೇಕು, ಅಥವಾ ಮಗು ಬಂದಾಗ ಯಾವ ಥರ ತೊಗೊಬೇಕು, ಆಮೇಲೆ ಯಾವ ಥರ ಬಟ್ಟೆಗಳಲ್ಲಿ ಸುತ್ತಬೇಕು, ಏನು ಮಾಡಬೇಕು, ಸಕ್ಷನ್ ಮಾಡಬೇಕಾದ್ರೆ ಏನು ಮಾಡಬೇಕು, ಅದನ್ನೆಲ್ಲ ಸೊ ಹೇಳ್ಕೊಡ್ತಾರೆ. ಅವ್ರ ಎದುರುಗಡೆನೇ ಎಲ್ಲ ಮಾಡ್ತಾಯಿದ್ರು. ಸೊ ಇದರಿಂದ ಏನಂದರೆ ಅಲ್ ಅಲ್ಪ ಪ್ರಮಾಣದಲ್ಲಿ ನಾವು ಶಿಶು ಮರಣನ, ತಾಯಿ ಮರಣನ ಆಲ್ಮೋಸ್ಟ್ ನಾವು ನಿಯಂತ್ರಣಕ್ಕೆ ತಂದಿದ್ದೀವಿ, ಅದು ಆ ದಾಯಿಗಳಿಂದಾನೇ. ಇನ್ನೊಂದೇನೆಂದರೆ ಸ್ವಲ್ಪ ಹೆಲ್ತು ಸಿಸ್ಟಮಲ್ಲಿ ನಮ್ಮದು ಒಂದು ಬೃಹತ್ತಾಕಾರದಲ್ಲಿ ನಮ್ಮದು ಜನಸಂಖ್ಯೆ ತುಂಬ ಬೆಳವಣಿಗೆ ಆಗಿದೆ. ಹಾಗಾಗಿ ನಮಗೆ ಮೇನ್ ಕಾನ್ಸಂಟ್ರೇಷನ್ ಮಾಡಬೇಕಾಗಿರುವಂಥದ್ದು ಆರೋಗ್ಯದ ಬಗ್ಗೆ. ಸೊ ಆರೋಗ್ಯದ ಬಗ್ಗೆ ಇವಾಗ ನಾವು ಇವಾಗ ಏನಂದರೆ ಒಂದು ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್ ಬಂದು ಇವಾಗ ಕೆಲಸ ಮಾಡ್ತಾ ಇದ್ದೀವಿ, ಒಂದು ಒಂದು ಸಮುದಾಯ ಆರೋಗ್ಯ ಅಧಿಕಾರಿಗಳ ಕೆಲಸ ಮಾಡ್ತಾ ಇದ್ದೀವಿ ಅಂತಂದರೆ, ಸೊ ಇದು ಆಯುಷ್ಮಾನ್ ಭಾರತ್ ಒಂದು ಇದರಲ್ಲಿ ಏನಕ್ಕೆ ಅಂತಂದರೆ ಈಗ ಝೀರೋ ರುಪೀಸಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ನ ಕೊಡಬೇಕು, ಜೀರೋ ಪಾಕೆಟ್ ಮನಿ, ಅವ್ರಿಗೆ ಒಂದು ರೂಪಾಯಿ ಪಾಕೆಟ್ ಮನಿ ಹೋಗಬಾರ್ದು. ಸೊ ಅದಕ್ಕೆ ಅವ್ರಿಗೆ ಪೂರಕವಾಗಿ ಟ್ರೀಟ್ಮೆಂಟ್ ಬೇಕು. ಇವಾಗ ನಮ್ಮ ಹತ್ರನೂ ಡೆಲಿವರಿ ಕಿಟ್ ಇದೆ, ಎಮರ್ಜೆನ್ಸಿ ಇನ್ನು ಆ ಥರ ಸಿಚುವೇಶನ್ಸ್ ಬಂದಾಗ ಅವಾಗ ನಾವು ಡೆಲಿವರಿ ಮಾಡ್ಕೊಳ್ಳೋದಕ್ಕೆ ನಮಗೂ ಟ್ರೈನಿಂಗ್ಸು ಅಂತ ಎಲ್ಲ ಇದು ಮಾಡಿನೇ ಸೊ ಇಲ್ಲಿಗೆ ನಮಗೆ ಇದು ಮಾಡಿರೋದು. ಪ್ರಿಫರಬಲಿ ನಾವು ಏನು ಮಾಡ್ತೀವಿ, ಎಮರ್ಜೆನ್ಸಿ ಸಿಚುವೇಶನ್ಸಲ್ಲಿ ಮಾತ್ರ ನಾವು ಆ ಥರ ಡೆಲಿವರಿಗಳನ್ನ ಕಂಡಕ್ಟ್ ಮಾಡ್ತೀವಿ. ಇಲ್ಲ ಅಂತಂದರೆ ನಾವು ಹತ್ತಿರದ ಯಾವುದೇ ಒಂದು ಆಸ್ಪತ್ರೆಗೆ ಅವ್ರನ್ನ ರೆಫರ್ ಮಾಡ್ತೀವಿ. ಇವಾಗ ನಾವು ಏನಂದರೆ ಒಂದು ಟ್ವೆಲ್ ಪ್ಯಾಕೇಜಸ್ ಸರ್ವೀಸಸಲ್ಲಿ ಬಂದಿದ್ದೀವಿ, ಅದು ಇವಾಗ ಸೆವೆನ್ ಪ್ಯಾಕೇಜಸ್ ಆಗಿದೆ. ಸೊ ಅದರಲ್ಲಿ ತಾಯಿದು ಆಗಲಿ, ಮಗುದಾಗಲಿ, ಗರ್ಭಿಣಿದಾಗಲಿ, ಬಾಣಂತಿದಾಗಲಿ, ಆಮೇಲೆ ವಯಸ್ಸಾಗಿರೋರ್ದು, ಕ್ಯಾನ್ಸರ್ದು, ಎನ್ ಸಿ ಡಿ ಅಂತ ಇವಾಗ ಮಾಮೂಲಿ ಇಶ್ ಬಿ ಪಿ ಶುಗರು ಏನಿದೆ, ಸೊ ಎಲ್ಲ ಪ್ಯಾಕೇಜಸ್ಸು ಅದರಲ್ಲಿ ಒಳಗೊಂಡಿದೆ. ಈವನ್ ಇದು ಇರ್ಬೋದು, ಯಾವುದು ವಯಸ್ಕರ ಒಂದು ಇದು ಇರ್ಬೋದು, ಸ್ನೇಹ ಕ್ಲಿನಿಕ್ ಥರ ಆ ಥರ ಇರ್ಬೋದು. ಸೊ ಎಲ್ಲ ಇನ್ಕ್ಲೂಡಿಂಗ್ ಆಗಿಬಿಟ್ಟು ಇದು ಒಂದು ಸರ್ವಿಸ್ಗಳನ್ನ ಇದು ಮಾಡಿದ್ದಾರೆ. ಸೊ ನಮಗಿಂತ ಎಕ್ಸ್ಪೀರಿಯೆನ್ಸು ದಾಯಿಗಳಿದ್ದಾರೆ. ಇನ್ ಕೇಸ್ ನಾವು ಏನಾದರೂ ಆ ಥರ ಸಿಚುವೇಶನ್ಸ್ ಬಂದಾಗ ನಾವು ಅವ್ರದ್ದು ಹೆಲ್ಪ್ ಕೇಳೇ ಕೇಳ್ತೀವಿ, ಯಾಕಂದರೆ ನಮಗಿಂತ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ. ಸೊ ಯಾವುದೇ ಕಾರಣಕ್ಕೂ ಎಜುಕೇಷನ್ ಇಂಪಾರ್ಟೆಂಟ್ ಆಗಲ್ಲ, ಬಟ್ ಎಕ್ಸ್ಪೀರಿಯೆನ್ಸ್ಗಳು ಇಂಪಾರ್ಟೆಂಟ್ಗಳಾಗ್ತವೆ. ಎಜುಕೇಷನ್ ಜೊತೆಗೆ ಎಜುಕೇಷನ್ ಅಂದರೆ ಜಸ್ಟ್ ನಿಮಗೆ ನಾಲೆಡ್ಜ್ ಈ ಥರ ಇದ್ದಾಗ ಈ ಥರ ಆದಾಗ ಏನು ಬರುತ್ತೆ ಅನ್ನೋದು, ಬಟ್ ಪ್ರಾಕ್ಟಿಕಲ್ ಆಗಿ ನೋಡಿದಾಗ ಮಾತ್ರ ಅದು ಎಕ್ಸ್ಪೀರಿಯೆನ್ಸ್ಗೆ ಕನ್ವರ್ಟ್ ಆಗುತ್ತೆ. ಸೊ ಹಾಗಾಗಿ ಅವರು ಮಾಡಿರುವಂಥ ಸೇವೆ ಏನಿದೆ ಸೊ ಅದು ಅಮೋಘವಾಗಿ ಇನ್ನೂ ಸಾಗ್ತಾನೇ ಇದೆ. ಬಟ್ ಕೆಲವೊಂದು ಕಡೆ ಎಲ್ಲ ಕಡೆನೂ ಸ್ವಲ್ಪ ಹೆಲ್ತ್ ಕಾನ್ಸಿಯಸ್ ಜಾಸ್ತಿ ಆಗಿರೋದ್ರಿಂದ ಆಲ್ಮೋಸ್ಟು ಹಾಸ್ಪಿಟಲ್ಗೆ ತೋರಿಸೋದು ಅದು ಎಲ್ಲ ನಡೀತಾ ಐತೆ. ಸೊ ಇನ್ನೂ ನೂರರಲ್ಲಿ ಒಂದು ಎರಡು ಡೆಲಿವರಿಗಳು ಇನ್ನೂ ಆಗ್ತಾನೆ ಇರ್ತವೆ. ಸೊ ಹಾಗಾಗಿ ಈ ಸರ್ಕಾರದ ಸರ್ಕಾರ ಈ ನಮ್ಮ ಮೂಲಕ ಸರ್ಕಾರಕ್ಕೆ ಹೇಳೋದು ಒಂದೇ, ಅಟ್ಲೀಸ್ಟ್ ಅವರ ಆ ಸೇವೆಗೆ ಬೆಲೆ ಕಟ್ಟೋಕ್ಕಾಗಲ್ಲ ನಾವು.
ಅವ್ರ ಕೆಲಸ.
ಆ ಟೈಮಲ್ಲಿ ಏನಂದರೆ ಇವಾಗ ನಾವು ಇದೇನಂತಾರಲ್ಲ, ನಾರ್ಮಲಾಗಿ ನಾವು ಮಾತಾಡ್ತೀವಿ, ದಿನ ಒಬ್ಬಟ್ಟು ಕೊಟ್ರು ಅಷ್ಟೇ, ನಾವು ಹಸಿವು ಅಂತ ಹೋದಾಗ ಏನೋ ಒಂದು ಇರೋದನ್ನು ನಿನ್ನೆದೋ ಮೊನ್ನೆದೋ ಕೊಟ್ರು ಸೊ ಅದು ಮೃಷ್ಟಾನ್ನ ಆಗುತ್ತೆ ಅಂತ ಅಂತಾರೆ. ಸೊ ಅದೇ ಥರ ಅವ್ರ ಸೇವೆಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಅಟ್ಲೀಸ್ಟು ಸರ್ಕಾರದಿಂದ ಅವ್ರಿಗೆ ಏನು ಮಾನ್ಯತೆಗಳು ಕೊಡ್ಬೋದು ಮ್ಯಾಕ್ಸಿಮಮ್. ಆಲ್ರೆಡಿ ಇವಾಗ ಕೆಲವೊಂದು ವಿಷಯಗಳಾಗಲಿ, ಇವಾಗ ವಯಸ್ಸಾಗಿರೋರಿಗೆ ಅಥವಾ ಬೇರೆದು ವಿಧವೆಯರಿಗೆ ಅದೇನು ಬರುತ್ತೆ, ಸೊ ಅದೇ ಥರ ದಾಯಿಗಳಿಗೆ ಏನಾದರೂ ಒಂದು ಕೈಲಾದಂಥ ಸಹಾಯಗಳು ಸೊ ಗೌರ್ಮೆಂಟ್ ಅದರಲ್ಲಿ ಬರಲಿ ಅಂತ ಅನ್ನೋದು ನಮ್ಮ ಆಶಯನೂ ಕೂಡ.